ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು. ಫಸಲು ಬೀಮಾದಿಂದ ರೈತರು ಸ್ವಾವಲಂಬಿ ಆಗುವರು.
ಈಗ ಬರ ಬರಲಿ, ಪ್ರವಾಹ ಬರಲಿ, ಏನೂ ಭಯ ಇಲ್ಲ.
ಈಗ ಆಲಿಕಲ್ಲು ಬೀಳ್ಲಿ ಅಥವಾ ಕ್ರಿಮಿಕೀಟಗಳು ಬೆಳೆ ತಿಂದ್ರೂ ಯಾವುದೇ ಚಿಂತೆ ಇಲ್ಲ.
ಈಗ ಯಾವುದೇ ವಿಪತ್ತು ನಮ್ಮ ಬೆಳೆಗೆ ಬಂದರೂ, ಹಾನಿಯಾದ್ರೂ ನಮ್ಮ ಕ್ಲೈಮ್ಗೆ ಸರಿಯಾದ ಪಾವತಿ ಪಡಿತೇವೆ. ಯಾಕಂದ್ರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಏಕೆಂದರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಬಿತ್ತನೆಯಿಂದ ಕಟಾವಿನ ತನಕ ಪ್ರತಿ ಅಪಾಯಕ್ಕೂ ಕ್ಲೈಮ್, ಕನಿಷ್ಠ ಪ್ರೀಮಿಯಂನಲ್ಲಿ ಗರಿಷ್ಠ ಪಾವತಿಸುವ ಭರವಸೆ.
ಪ್ರತಿ ವರ್ಷ ಐದು ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಗೆ ಸೇರುತ್ತಿದ್ದಾರೆ. ಈಗ ನಿಮ್ಮ ಸರದಿ.
ಸಮೀಪದ ಕೃಷಿ ಕಾರ್ಯಾಲಯ, ಸಹಕಾರಿ ಸಮಿತಿ, ಬ್ಯಾಂಕ್ ಶಾಖೆ, ಅಧಿಕೃತ ವಿಮಾ ಕಂಪನಿ ಅಥವಾ ಜನಸೇವಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬಹುದು ನೋಂದಣಿ.
ಬೆಳೆ ವಿಮಾ ಪೋರ್ಟಲ್ ಅಥವಾ ಬೆಳೆ ವಿಮಾ ಆಪ್ ಮೂಲಕವೂ ನೋಂದಣಿ ಮಾಡಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಿಮ್ಮ ಬೆಳೆಗಳ ಸಂಪೂರ್ಣ ರಕ್ಷಣೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಆತ್ಮೀಯ ವೀಕ್ಷಕರೇ, ಕೃಷಿದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹಾದಿ ಬೀದಿಯಲ್ಲಿ ಪೇರಿಸಿಟ್ಟಂತಹ ತರಹೇವಾರಿ ಮಾವಿನ ಹಣ್ಣುಗಳನ್ನು ನೋಡಿದಾಗ ಯಾರು ತಾನೇ ಅದನ್ನು ನೋಡದೆ ಮುಂದೆ ಹೋಗ್ತಾರೆ ಹೇಳಿ? ಹಣ್ಣುಗಳ ರಾಜ ಅಂದ್ರೇನೆ ಮಾವು. ಮಾವು ಯಾಕೆ ಅಷ್ಟು ವಿಶಿಷ್ಟ ಅಂದರೆ ಅದರಲ್ಲಿ ಹಲವಾರು ಆರೋಗ್ಯಕಾರಿ ಅಂಶಗಳು ಕೂಡ ಇದೆ. ರೋಗ ನಿರೋಧಕ ಶಕ್ತಿ, ವಿಟಮಿನ್, ಪೋಷಕಾಂಶ, ಖನಿಜಾಂಶಗಳು, ಹೀಗೆ ಎಲ್ಲದರ ಆಗರವಾಗಿರುವಂತಹ ತರಹೇವಾರಿ ಮಾವಿನ ಹಣ್ಣುಗಳಿಗೆ ಅಂತಾರಾಷ್ಟ್ರೀಯ ಬೇಡಿಕೆ ಕೂಡ ಇದೆ. ಇದೆಲ್ಲವೂ ನಿಮಗೆ ಗೊತ್ತಿದೆ. ಹಾಗಾದರೆ ಈ ಒಂದು ಮಾವಿನ ಕೃಷಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ನಾವು ತಿಳಿದುಕೊಳ್ಳಲೇಬೇಕಾದಂತಹ ಮುಖ್ಯ ವಿಷಯಗಳೇನು? ಮಾವಿನ ಬೆಳೆಯಲ್ಲಿ ಸವರುವಿಕೆ ಹಾಗೂ ಸಮಗ್ರ ಪೋಷಕಾಂಶ ನಿರ್ವಹಣೆ ಈ ಕುರಿತಾಗಿ ಮಾತಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಬಿ ಎಲ್ ಮಂಜುನಾಥ್, ಪ್ರಧಾನ ವಿಜ್ಞಾನಿ, ಹಣ್ಣು ವಿಭಾಗ, ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ, ಹೆಸರಘಟ್ಟ, ಬೆಂಗಳೂರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ವೀಕ್ಷಕರೆಲ್ಲರಿಗೂ ಮತ್ತು ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ.
ಸರ್, ಈಗ ಮುಖ್ಯವಾಗಿ ಮಾವು ಬೆಳೆಯಲ್ಲಿ ಸವರುವಿಕೆ ಹಾಗೂ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅನ್ನುವುದೇ ಇವತ್ತಿನ ಮುಖ್ಯವಾದಂಥ ಅಂಶ.
ಹೌದು ಹೌದು.
ಇದರ ಬಗ್ಗೆ ಏನು ತಿಳಿಸ್ಕೊಡ್ತೀರಿ?
ಹೇಳಬೇಕು ಅಂದರೆ ಮಾವು ನಮ್ಮೆಲ್ಲರಿಗೂ ರಾಜ ಬೆಳೆ ಅಂತ ಹೇಳ್ಬೋದು. ಹಣ್ಣಿನ ರಾಜ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಒಂದು ಸಲ ನೀವು ಮಾವನ್ನು ನೆಟ್ಟರೆ ಸಾಕಷ್ಟು ದಿನ ನಮಗೆ ಸತತವಾಗಿ ಹೆಚ್ಚು ಒಂದು ಫಲಕಾರಿಯಾಗಿ ಹೆಚ್ಚು ಒಂದು ನೆಟ್ ರಿಟರ್ನ್ಸ್ ಅಥವಾ ಏನು ನಿವ್ವಳ ಲಾಭ ಬರುವಂಥ ಒಂದು ಮುಖ್ಯವಾದ ಒಂದು ತೋಟಗಾರಿಕಾ ಬೆಳೆ, ಹಣ್ಣಿನ ಬೆಳೆ. ಅದರಲ್ಲೂ ಇದರಲ್ಲಿ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ಹವಾಮಾನ ವೈಪರೀತ್ಯಗಳಾಗಿ ಮಣ್ಣಿನ ಫಲವತ್ತತೆ ಕಡಿಮೆಯಾಗಿ ಸಾಕಷ್ಟು ಪ್ರಮಾಣದಲ್ಲಿ ರೈತರು ತೊಂದರೆಗಳನ್ನು ಅನುಭವಿಸಿ ಒಂದು ಈ ಒಂದು ಪೆಸ್ಟ್ ಪ್ರಾಬ್ಲಮ್ಸ್ ಅಥವಾ ಏನಾದರೂ ಒಂದು ಕೀಟ ಮತ್ತು ರೋಗಗಳ ಒಂದು ತೊಂದರೆ ಜಾಸ್ತಿಯಾಗಿ ಇಳುವರಿ ಕಡಿಮೆಯಾಗಿ ಮತ್ತು ಸತತವಾಗಿ ಈ ಒಂದು ನಾವೇನು ನಿವ್ವಳ ಲಾಭ ಸ್ವಲ್ಪ ಕಡಿಮೆ ಆಗೋ ಒಂದು ಚಾನ್ಸಸ್ ಜಾಸ್ತಿ ಆಗ್ತಾಯಿದೆ. ಇಂಥ ಒಂದು ಪರಿಸ್ಥಿತಿ ಬರೋದು ಒಂದು ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಬೇಕು ಮುಖ್ಯವಾಗಿ ಅಂತಂದರೆ, ಈ ಒಂದು ಮಣ್ಣಿನ ಫಲವತ್ತತೆ ಏಕೆ ಕಡಿಮೆ ಆಗ್ತಾಯಿದೆ, ಅದನ್ನು ನಾವು ಹೇಗೆ ನಿರ್ವಹಿಸಬೇಕು, ಮತ್ತು ಇದರಲ್ಲಿ ನಾವು ಸತತವಾಗಿ ಹಣ್ಣು ಬರೋಂಗೆ, ಫಾರ್ ಎಕ್ಸಾಂಪಲ್ ಈಗ ಮೇನ್ ಮೇಯ್ನಾಗಿ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಹೂ ಬರೋದೇ ತೊಂದರೆ.
ಹೌದು.
ಕೆಲವು ಸಲ ಕಾಯಿ ಗಿಡ ಚೆನ್ನಾಗಿ ಬೆಳೀತಾ ಇರುತ್ತೆ, ಈಗ ಮನೆ ಮುಂದೆ ಇರೋ ನೀ ಗಿಡನೂ ನಾವು ನೀರು ಕೊಡ್ತಾ ಇದ್ದರೆ ಹೆಚ್ಚಾಗಿ ಕ ಒಂದು ಕವಲು ಒಡೆದು ಹೆಚ್ಚಾಗಿ ಒಂದು ಎಲೆಗಳು ಬಂದು ಕೊಂಬೆಗಳು ಬಂದು, ಬಟ್ ಹೂ ಬರೋದೇ ಟೈಮಲ್ಲಿ ನಾವೇನಾದರೂ ಅದಕ್ಕೆ ನೀರು ಸಿಕ್ಕರೆ ಹೂವು ಬರೋದೇ ತಪ್ಪೋಗುತ್ತೆ. ಅಂಥ ಒಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ರೈತರು ವರ್ಷದಲ್ಲಿ ಒಂದು ಸಲ ಅದು ಫಲ ಕೊಡೋವಂಥದ್ದು, ಅದು ಸರಿಯಾಗಿ ಬರಲಿಲ್ಲ ಅಂದಾಗ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ, ಅದರಲ್ಲೂ ಮುಖ್ಯವಾಗಿ ಸವರುವಿಕೆಯನ್ನು ಹೇಗೆ ಮಾಡಬೇಕು, ರೈತರು ಯಾವ ಥರ ನಾವು ಮಾಡಿಕೊಂಡ್ರೆ ಅದಕ್ಕೆ, ಯಾಕೆಂದರೆ ಈಗ ಜಸ್ಟ್ ಮಾವಿನ ಬೆಳೆ ಕಮ್ ಎಲ್ಲ ಕುಯ್ಲೆಲ್ಲ ಖತಮ್ ಕಂಪ್ಲೀಟ್ ಆಗಿದೆ.
ಆಗಿದೆ
ಇಂಥ ಒಂದು ಸಮಯದಲ್ಲಿ ಮಾವಿನ ಬೆಳೆಯಲ್ಲಿ ನಾವು ಒಂದು ಅಧಿಕ ಇಳುವರಿ ತೆಗಿಬೇಕಾದ್ರೆ ಸವರುವಿಕೆಯನ್ನು ಹೇಗೆ ತ ಮಾಡಬೇಕು ಅನ್ನೋದಕ್ಕೆ ಸಕಾಲವಾಗಿದೆ. ಜುಲೈ ಆಗಸ್ಟೇ ನಾವು ವರ್ಷದಲ್ಲಿ ಪೂರ್ತಿ ನೋಡಿದಾಗ ಜುಲೈ ಆಗಸ್ಟೇ ಅದಕ್ಕೆ ಒಂದು ಉತ್ತಮವಾದ ಸಮಯ.
ಇದು. ಹಾಂ
ಸೊ ಆ ಸವರುವಿಕೆಯನ್ನು ನಾವು ಕರೆಕ್ಟಾಗಿ ಮಾಡಿದ್ದೇ ಆದರೆ, ಅಂದರೆ ಗಿಡ ನೆಟ್ಟಾಗಿಂದ ನಾವು ಇದನ್ನು ಶುರು ಮಾಡ್ಕೋಬೇಕು. ಗಿಡ ನೆಟ್ಟು ನೆಟ್ಟಂದರೆ ಈಗ ಫಾರ್ ಎಕ್ಸಾಂಪಲ್ ಶುರು ಮಾಡಿದಾಗ ಗಿಡನ ನಾವೊಂದು ಕಡ್ಡಿ ಕೊಟ್ಟು ಸಪೋರ್ಟ್ ಕೊಟ್ಟು ಅದಕ್ಕೆ ನೆಟ್ಟಿಗೆ ಒಂದು ಬೆಳೆಯೋಕ್ಕೆ, ಕಾಂಡ ನೆಟ್ಟವಾಗಿ ಬೆಳೆಯೋ ನೆಟ್ಟಿಗೆ ಬೆಳೆಯೋಕ್ಕೆ ನಾವೊಂದು ಪ್ರಯತ್ನ ಮಾಡಬೇಕು. ಆ ಒಂದು ಸಮಯದಲ್ಲಿ ಗಿಡ ನೆಟ್ಟಾಗ ಏನಾಗುತ್ತೆ ಅಂದರೆ, ಕೆಲವು ಸಲ ರೈತರು ಆ ಒಂದು ಇದಕ್ಕೆ ಹೆಚ್ಚು ಒಂದು ಒತ್ತನ್ನು ಕೊಡಬೇಕಾಗತ್ತೆ.
ಹಾಂ
ಆ ಕೊಟ್ಟಾಗ ಏನಾಗುತ್ತೆ ಅಂದರೆ ಅದು ನೇರವಾಗಿ ಗಿಡ ಕಾಂಡ ಬೆಳೆದು ಮುಂದೆ ಕವಲು ಹೊಡಿಲಿಕ್ಕೆ ಒಂದು ಸಹಾಯವಾಗುತ್ತೆ. ಅದೇ ಥರ ಹೊಂಡ ಆ್ಯಕ್ಚುಲಿ ಮೂರು ಮೂರಡಿ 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 ನಾವು ತೆಗಿಬೇಕು.
ಆ ಹೊಂಡ ಕೂಡ ದೊಡ್ಡದಾಗಿ ಮಾಡಬೇಕು. ಎಷ್ಟು
ಅಂದರೆ ಈಗ ಜೆ ಸಿ ಬಿನಲ್ಲಿ ಒಂದು ಎರಡು ಸಲ ಬಕೆ ಒಂದು ಎರಡು ಬಕೆಟ್ ಮಣ್ಣು ತೆಗೆದರೆ ಅದರಲ್ಲೂ ಮುಖ್ಯವಾಗಿ ಮೇಲಿನ ಒಂದು ಅರ್ಧ ಅಡಿ ಮಣ್ಣನ್ನು ಸಪ್ರೇಟಾಗಿ ಇಟ್ಕೊಂಡು, ಇನ್ನೊಂದು ಮಿಕ್ಕಿದ ಒಂದು ಎರಡೂವರೆ ಅಡಿ ಮಣ್ಣನ್ನು ಸಪ್ರೇಟಾಗಿ ಇಟ್ಕೊಂಡು, ಗುಣಿ ತೆಗೆದ ನಂತರ ಒಂದು ಅರ್ಧ ಅಡಿ ಮಣ್ಣು ಅಲ್ಲಿಂದ ಮೇಲಿನ ಮಣ್ಣನ್ನು ವಾಪಸ್ ಹಾಕಿ, ಕೆಂಪು ಮಣ್ಣು ಒಂದು ಎಷ್ಟು ಒಂದು ಬಾಣಲಿಯಷ್ಟು ಕೆಂಪು ಮಣ್ಣು ಹಾಕಿ ಅದರ ಮೇಲೆ ನಾವು ಒಂದು ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ, ಜೀವಾಣು ಗೊಬ್ಬರ, ಅದರಲ್ಲೂ ನಮ್ಮಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಎ ಎಮ್ ಸಿ ಅಂತ ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂತ ಒಂದು ಜೀವಾಣು ಗೊಬ್ಬರವನ್ನು ತಯಾರು ಮಾಡಿದ್ದೇವೆ. ಇದನ್ನು ನಾವು ತಿಪ್ಪೆ ಗೊಬ್ಬರ ಮತ್ತು ಬೇವಿನ ಹಿಂಡಿ ಜೊತೆ ಬೆರೆಸಿ ಒಂದು ಬಾಣಲಿಯಷ್ಟು ಒಂದು ಒಂದು ಸುಮಾರು ಒಂದು ಹತ್ತು ಕೆ ಜಿಯಷ್ಟು ಗಿಡಕ್ಕೆ ಹಾಕಿ ಗಿಡ ನೆಟ್ಟಿದ್ದೇ ಆದರೆ ಗಿಡ ನೆಡೋಕ್ಕೆ ಮೊದಲು ಇವನ್ನೆಲ್ಲ ಮಣ್ಣಿಗೆ ಸೇರಿಸಿ ತೇವ ಇರಬೇಕು. ಮಣ್ಣಲ್ಲಿ ಮಣ್ಣಲ್ಲಿ ತೇವ ಇದ್ದಾಗ ಏನಾಗುತ್ತೆ, ರಾಸಾಯನಿಕ ಕ್ರಿಯೆಗಳು ನಡೆದು ಗಿಡಕ್ಕೆ ಸಿಗೋ ಮಟ್ಟಕ್ಕೆ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಒಂದು ಗಿಡ ನೆಟ್ಟ ಮೇಲೆ ಇಮಿಡಿಯೇಟ್ ಅದು ಪಿಕಪ್ ಆಗಬೇಕು, ಗ್ರೋತ್ ಪಿಕಪ್ ಆಗಬೇಕು. ಅಂದರೆ ಬೆಳವಣಿಗೆ ಸತತವಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ ಮುಖ್ಯವಾಗಿ ಏನಂತಂದರೆ ನಾವು ರಾಸಾಯನಿಕಗಳ ಕ್ರಿಯೆಗಳೆಲ್ಲ ನಡೆದು ಗಿಡಕ್ಕೆ ಸಿಗೋ ಮಟ್ಟಕ್ಕೆ ಪೋಷಕಾಂಶಗಳು ಬಂದಿರಬೇಕು. ಅದಕ್ಕೋಸ್ಕರ ಸ್ಟಾರ್ಟಿಂಗಿಂದಲೇ ಅಂದರೆ ಗಿಡ ನೆಟ್ಟಾಗಿಂದಲೇ ನಾವು ಆ್ಯಕ್ಚುಲಿ ಅದಕ್ಕೆ ಒಂದು ಹೆಚ್ಚು ಒತ್ತನ್ನು ಕೊಡಬೇಕು.
ಎಷ್ಟು ವರ್ಷಗಳವರೆಗೆ ರೀತಿಯ ಒಂದು ನಿರ್ವಹಣೆ ಆಗಬೇಕು?
ಈ ಒಂದು ನಿರ್ವಹಣೆ ಸತತವಾಗಿ ಮೊದಲನೇ ಈಗ ಮೊದಲನೇ ಮೂರು ವರ್ಷಗಳು ನಾವು ಸತತವಾಗಿ ನಾವು ಗಿಡನ ನೋಡ್ಕೊಂಡಿದ್ದೇ ಆಗಿದ್ರೆ ಮುಂದೆ ಗಿಡ ನಮ್ಮನ್ನು ನೋಡ್ಕೊಳ್ಳುತ್ತೆ. ಸೊ ಹಾಗಾಗಿ ಸೊ ಮೊದಲನೇ ಮೂರು ವರ್ಷಗಳು ಸತತವಾಗಿ ನಾವೊಂದು ಉತ್ತಮ ಪ್ರಯತ್ನ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ಬೇರುಕಾಂಡ ರೂಟ್ ಸ್ಟಾಕ್ ಅಂತ ಏನು ಹೇಳ್ತೀವಿ, ಅದರಿಂದ ಬಂದ ಚಿಗುರನ್ನು ಕಟ್ ಮಾಡಬೇಕಾಗುತ್ತೆ. ಗಿಡ ಕೊಂಬೆಗಳನ್ನು ಅದೊಂದು ಮೂರು ಮೂರು ಅಡಿ ಬೆಳೆಯೋವರೆಗೂ, ಅಂದರೆ ಸುಮಾರು ಒಂದು ಎರಡೂವರೆ ಅಡಿ ಬೆಳೆಯೋವರೆಗೂ ನಾವು ಗಿಡನ ನೇರವಾಗಿ ಕಾಂಡ ಬೆಳೆಸಬೇಕಾಗತ್ತೆ. ಸೊ ಕೌಲು ಹೊಡೆದ್ರೆ ಅದನ್ನು ಕಟ್ಸ್ ಕಟ್ ಮಾಡಬೇಕಾಗತ್ತೆ. ಅದೇ ಥರ ಒಂದು ಒಂದು ಮೀಟ್ರ್ ಹೈಟು, ಅಂದರೆ ಸುಮಾರು ಒಂದು ಮೂರು ಅಡಿ ಬೆಳೆದಾಗ ಸೊ ನಾವು ಅದನ್ನು ಒಂದು ಮೈನ್ ಸ್ಟೆಮ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಮುಖ್ಯ ಕೊಂಬೆ ಏನಿರುತ್ತೆ ಅದನ್ನು ನಾವು ಕಟ್ ಮಾಡಿ ಅದರಿಂದ ಒಂದು ನಾಲ್ಕು ಕೊಂಬೆಗಳು ಬರೋ ಹಂಗೆ ಮಾಡ್ಕೋಬೇಕು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ಕಡೆ ಬಂದರೆ ಬಹಳ ಒಳ್ಳೆಯದು. ಅದು ಅದನ್ನು ಅದನ್ನು ನಾವು ಬರೋಂಗೆ ಮಾಡಿಕೊಂಡು ಅದನ್ನು ಆ ಒಂದು ಕೊಂಬೆಯಿಂದ ಕೊಂಬೆಗೆ ಸುಮಾರು ಒಂದು ಏನಿಲ್ಲ ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸೆಂಟಿಮೀಟ್ರ್ ಜ ಮಿನಿಮಮ್ ಡಿಸ್ಟೆನ್ಸ್ ಇರೋಂಗೆ, ಅಂದರೆ ಜಾಗ ಇರೋಂಗೆ ಮಾಡ್ಕೋಬೇಕು. ಆಮೇಲೆ ಕೌಲ್ ಮೇಲೆ ಕೌಲ್ ಮೇಲೆ ಬರ್ದಿರೋ ಹಂಗೆ ನಾವು ಅದನ್ನು ಕೊಯ್ಲು ಮಾಡಬೇಕು, ಕಟ್ ಮಾಡಬೇಕು. ಅದೇ ಥರ ಈ ಗಿಡನ ಈ ಯಾವುದೇ ಕಾರಣಕ್ಕೂ ನಾವು ಒತ್ತಾಗಿ ಬೆಳೀಲಿಕ್ಕೆ ಬಿಡಬಾರ್ದು. ಸೊ ಗಿಡ ಸುತ್ತ ಅಂದರೆ ಏನು, ಗಿಡ ಒಂದು ಒಂದೂವರೆ ಈಗ ಕೊಂಬೆಗಳು ನಾಲ್ಕು ಸೈಡ್ ನಾಲ್ಕು ಸೈಡ್ ಒಂದೂವರೆ ಅಡಿ ಬೆಳೆದಾಗ ಅದಕ್ಕೆ ನಾವು ಒಂದು ಕಟ್ ಕೊಟ್ಟಾಗ, ಒಂದೂವರೆ ಅಡಿ ಬೆಳೆದಾಗ ಕಟ್ ಕೊಟ್ಟಾಗ ಅಂದರೆ ಪೆನ್ಸಿಲ್ ಥಿಕ್ನೆಸ್ ಇನ್ನೂ ಸ್ವಲ್ಪ ಜಾಸ್ತಿ ಆದಾಗ ಸೊ ಆ ಟೈಮಲ್ಲಿ ನಾವು ಕಟ್ ಕೊಟ್ಟರೆ ಅದರಿಂದ ಒಂದು ಎರಡೆರಡು ಕೊಂಬೆಗಳು ಬರುತ್ತೆ.
ಎಷ್ಟು ದೂರ ಇರಬೇಕು
ಸೊ ಅದು ಒಂದೂವರೆ ಅಡಿ ಬೆಳೆದಾಗ ಅದಕ್ಕೊಂದು ಕೊಟ್ಟು ಕೊಟ್ಟರೆ ಟರ್ಷರಿ ಬ್ರಾಂಚಸ್ ಅಂತ ಏನು ಹೇಳ್ತೀವಿ, ಅವು ಕವಲು ಹೊಡೆಯುತ್ತೆ. ಈಗ ಗಿಡ ಸುತ್ತ ಅಂದರೆ ಮೈನ್ ಸ್ಟೆಮ್ ಸುತ್ತನೂ ಗಿಡ ಬೆಳೆಸೋದು, ಬಟ್ ಸೆಂಟ್ರಲ್ ಮಾತ್ರ ಓಪನ್ ಇಟ್ಕೋಬೇಕು. ಓಪನ್ ಸೆಂಟ್ರಲ್ ಸಿಸ್ಟಮ್ ಅಂತ ಹೇಳ್ತೀವಿ. ಅಂದರೆ ಮೇಲ್ಗಡೆಯಿಂದ ನೋಡಿದ್ರೆ ಕೊಡೆ ಬಿಚ್ಚಿದಾಗಿರಬೇಕು ಶೇಪು. ಅದು ಗಿಡ ಆ ಥರ ಬೆಳವಣಿಗೆ ಆಗಿಬಿಟ್ರೆ ಸ್ಟಾರ್ಟಿಂಗಲ್ಲಿ ಅದು ಒಂದು ನಿಮಗೇನಾಗುತ್ತೆ, ಒಂದು ಉತ್ತಮವಾದ ಒಂದು ಬೆಳವಣಿಗೆಗೆ ಸಹಾಯ ಆಗುತ್ತೆ. ಮುಂದೆ ಹೆಚ್ಚು ದಿವಸ ನೀವು ಅದನ್ನು ಫಲವತ್ತಾಗಿ ಅಂದರೆ ಹೆಚ್ಚಾಗಿ ಫಲದ ಫಲದಾಯಕವಾಗಿ ನೀವು ಗಿಡನ ಇಟ್ಕೊಳ್ಳೋಕ್ಕೆ ಸಹಾಯವಾಗುತ್ತೆ.
ಸರ್? ಈಗ ಈ ಒಂದು ಕಾರ್ಯಕ್ರಮ ನೋಡ್ತಾ ಕೆಲವರು ಅನ್ಕೊಳ್ಬೋದು, ಈಗಾಗಲೇ ನಾವು ಮಾವಿನ ಹಣ್ಣನ್ನು ಬೆಳೆಯನ್ನು ತೆಗಿತಾ ಇದ್ದೀವಿ, ಇದಕ್ಕಿನ್ನಷ್ಟು ನನಗೆ ಪೂರಕವಾದಂಥ ಮಾಹಿತಿ ಬೇಕು ಅಂದರೆ ಅವ್ರಿಗೆ ಯಾವ ರೀತಿಯ ತರಬೇತಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ
ಹೌದು. ತರಬೇತಿ ಅಂದರೆ ನಮ್ಮಲ್ಲಿ ಆ್ಯಕ್ಚುಲಿ ಭಾರತೀಯ ಕೃಷಿ ಅನುಸಂಧಾನ ಸಂಶ ಪರಿಷತ್ತಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ವಿಶೇಷವಾಗಿ ತರಬೇತಿಗೋಸ್ಕರ ನಾವು ಒತ್ತನ್ನು ಕೊಟ್ಟಿದ್ದೇವೆ. ಸೊ ಇದರಲ್ಲಿ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳು ಸುಮಾರು ಪ್ರತಿಯೊಂದು ತ ಜಿಲ್ಲೆಗಳಲ್ಲೂ ಒಂದೊಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ. ಸೊ ರೈತರು ಬಾಂಧವರು ತಾವರು ನೋಂದಣಿ ಮಾಡ್ಕೋಬೋದು. ಕೃಷಿ ವಿಜ್ಞಾನಕ್ಕೆ ತಮ್ಮ ಜಿಲ್ಲೆ ಇರುವಂತಹ ಒಂದು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ನೋಂದಣಿ ಮಾಡ್ಕೊಂಡಿದ್ದೆ ಆದರೆ ಅವರಿಗೆ ಆ ಒಂದು ಸಬ್ಜೆಕ್ಟ್ ಮ್ಯಾಟ್ರ್ ಅಂದರೆ ಯಾವುದೋ ಒಂದು ವಿಷಯದ ಬಗ್ಗೆ ಎಲ್ಲಿ ಯಾವಾಗ ತರಬೇತಿ ಆಗುತ್ತೋ ಅಂಥ ಸಮಯದಲ್ಲಿ ಅವರಿಗೆ ಮತ್ತೆ ಕಾಲ್ ಬರುತ್ತೆ. ಸೊ ಅವರು ಅದನ್ನು ತರಬೇತಿಗೆ ನೋಂದಣಿ ಮಾಡಿಕೊಂಡು ಪ್ರಯತ್ನ ಮಾಡ್ಬೋದು.
ಸರ್? ಈಗ ಸವರುವಿಕೆ ಅಂತ ನೀವು ಹೇಳ್ತಾ ಇದ್ರಿ, ಅದರ ಮಹತ್ವ ಏನು?
ಹೌದು. ಸವರುವಿಕೆ ಅಂತ ನಾನು ಯಾಕೆ ಹೇಳ್ತೇನೆ ಅಂತಂದರೆ, ಈಗ ಗಿಡನ ಆ್ಯಕ್ಚುಲಿ ಎಲ್ಲ ಎಲೆಗಳಿಗೂ ಬಿಸಿಲು ಬೀಳೋಂಗೆ ಮಾಡಬೇಕು. ಅದು ಬೇಸಿಕ್ ಕಾನ್ಸೆಪ್ಟು. ಸೂರ್ಯ ನೆತ್ತಿ ಮೇಲೆ ಇರುವಾಗ ಗಿಡದ ಹತ್ರ ನಿಂತ್ಕೊಂಡು ನೋಡಿದ್ರೆ ಯಾವುದೇ ಎಲೆಗೂ ನಾವು ಆ್ಯಕ್ಚುಲಿ ಶೇಡಿಂಗ್ ಆಗಿರಬಾರ್ದು. ಛಾಯೆ ಆದಾಗ ಏನಾಗುತ್ತೆ ಅಂದರೆ ಅದ್ರ ಮೇಲೆ ಈ ಬಿದ್ದ ಮಳೆ ನೀರಾಗಲಿ ಅಥವಾ ಒಂದು ಮಂಜಿನ ಹನಿ ಆಗಲಿ, ಸೊ ಒಣಗದೇ ಇದ್ದರೆ ಏನಾಗುತ್ತೆ ಅಂದರೆ ಅಲ್ಲಿ ತೇವಾಂಶ ಹೆಚ್ಚಾದಾಗ ಈ ಫಂಗಸ್ಸು ಅಂದರೆ ಅದು ಬೆಳೆಯುವಂಥ ಚಾನ್ಸ್ ಜಾಸ್ತಿ ಆಗಿ ಎಲೆ ಕಪ್ಪಾಗಿ ಕೊನೆಗೆ ದ್ಯುತಿ ಸಂಶ್ಲೇಷಣೆ ಕಡಿಮೆ ಆಗಿ ಇಳುವರಿ ಕಡಿಮೆ ಆಗುತ್ತೆ. ಹಾಗಾಗಿ ಗಿಡ ಒಂದು ಹೆಚ್ಚಾಗಿ ಒಂದು ಉತ್ಪನ್ನ ಮಾಡಬೇಕು ಅಂತಂದರೆ ಎಲ್ಲ ಎಲೆಗಳಿಗೂ ಬಿಸಿಲು ಬೀಳುವಂಗೆ ಮಾಡಬೇಕು. ಆ ಥರ ಮಾಡಬೇಕು ಅಂತಂದರೆ ನಾವು ಏನು ಹೇಳೋದಂದರೆ ಒಣಗಿದ ಎಲೆ, ಒಣಗಿದ ಕೊಂಬೆ, ಹುಳ ರೋಗ ಬಂದಿರುವಂಥ ಕೊಂಬೆ ಅಥವಾ ಈ ಸಲ ಕಾಯಿ ಬಿಟ್ಟಂಥ ಕೊಂಬೆ, ಇದನ್ನು ನಾವು ಕಟ್ ಮಾಡ್ಕೋಬೇಕು. ಅದೇ ಥರ ಗಿಡದ ಮಧ್ಯದಲ್ಲಿ ಏನಾದರೂ ಈ ಗುಬ್ರ ಹಾಕೊಳ್ಳೋದು ಅಂತ ಹೇಳ್ತೀವಿ. ಅಂದರೆ ಏನಂದರೆ ಸೆಂಟ್ರಲ್ಲಿ ಎಲ್ಲೆಲ್ಲ ಕ್ರೌಡಿಂಗ್ ಆಗಿದ್ದರೆ ಅಂಥ ಒಂದು ಸಮಯದಲ್ಲಿ ಮೇಲಿನಲ್ಲಿ ಒಂದು ಸಣ್ಣ ಕೊಂಬೆ ಕಟ್ ಮಾಡಿದ್ರು ಕೂಡ ಸಾಕಷ್ಟು ಒಂದು ಬಿಸಿಲು ಒಳಗಡೆ ಕೆನಪಿನಲ್ಲಿ ಬಂದು ನಮಗೆ ಎಲ್ಲ ಎಲೆಗಳಿಗೂ ಬಿ ಸಾಮಾನ್ಯವಾಗಿ ಏರಿಯೇಷನ್ ಅಂತ ಹೇಳ್ತೀವಿ. ಏರಿಯೇಷನ್ ಅಂದರೆ ಏನು, ಗಾಳಿ ಸರಾಗವಾಗಿ ಆಡುತ್ತೆ, ಬಿಸಿಲು ಚೆನ್ನಾಗಿ ಬೀಳುತ್ತೆ, ಹಾಗಾಗಿ ಎಲ್ಲ ಎಲೆಗಳು ಒಂದು ಫಲದಾಯಕವಾಗುತ್ತೆ ಮತ್ತು ಉತ್ತಮವಾದ ಒಂದು ಹೂವು ಬರೋಕ್ಕೆ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಯಾಕೆ ಹೂವು ಬರಲ್ಲ, ಕೆಲವು ಸಲ ಸುಮಾರು ಜನ ರೈತರು ಏನು ಮಾಡ್ತಾರೆ ಅಂದರೆ, ಸರ್ ಎಲ್ಲ ಮಾಡಿದ್ವಿ ನಾವು ಹೂವು ಬರಲ್ಲ ಅಂತ ಹೇಳ್ತಾರೆ. ಯಾಕೆ ಬರಲ್ಲ ಅಂತಂದರೆ ಇದು ಒಂದು ಕಾರಣ. ಅಂದರೆ ಗಿಡದ ಮಧ್ಯದಲ್ಲಿ ಮೇಲ್ಗಡೆ ಒಂದು ಸಣ್ಣ ಕೊಂಬೆನ ಕಟ್ ಮಾಡಬೇಕಾಗತ್ತೆ. ಆವಾಗ ಏನಾಗುತ್ತೆ ಅಂದರೆ ಸರಾಗವಾಗಿ ಆ ಕೆನೋಪಿ ಮಧ್ಯೆ ಗಾಳಿ ಮತ್ತು ಸೂರ್ಯನ ಬೆಳಕು ಸರಾಗವಾಗಿ ಆಡಿದಾಗ ಸೊ ಸೂ ಎಲ್ಲ ಎಲೆಗಳು ಬಿಸಿಲು ಬಿದ್ದು ನಾವು ಸಿ ಎನ್ ರೇಷಿಯೋ ಅಂತ ಹೇಳ್ತೀವಿ, ಅಂದರೆ ಕಾರ್ಬನ್ ಟು ನೈಟ್ರೋಜನ್ ರೇಷಿಯೋ ಅಂತ. ಸೊ ನಾವು ಹಾಕಿದಂಥ ಒಂದು ಪೋಷಕಾಂಶಗಳು ಗಿಡ ಎಳೆದು ಆ ಕೊಂಬೆಗಳಲ್ಲಿ ಶೇಖರಣೆಯಾಗಿ, ಸೊ ಅದರಲ್ಲೂ ಮುಖ್ಯವಾಗಿ ಈ ಡ್ರೈ ಪೀರಿಯಡ್ ಬೇಕು ಹೂವು ಬರಬೇಕು ಅಂದರೆ. ಡ್ರೈ ಪೀರಿಯಡ್ ಅಂದರೆ ಈಗ ಸಾಮಾನ್ಯವಾಗಿ ಹೂವು ಬರೋಕ್ಕೆ ಒಂದು ಎರಡು ತಿಂಗಳ ಮೊದಲು ಯಾವುದೇ ಕಾರಣಕ್ಕೂ ಗಿಡಕ್ಕೆ ನೀರು ಸಿಗಬಾರ್ದು. ಸೊ ನೀರು ಸಿಕ್ಕಿದ್ರೆ ಏನಾಗುತ್ತೆ, ಹೊಸ ಎಲೆಗಳು ಬರ್ತಾನೆ ಇರುತ್ತೆ, ಹೊಸ ಚಿಗುರು ಬರ್ತಾ ಇರುತ್ತೆ ಗಿಡ.
ಕೆಲವೊಮ್ಮೆ ಸರ್ ಈಗ ಪ್ರೀ ಮಾನ್ಸೂನ್ ಅಂತ ಹೇಳ್ತೀವಿ, ಆ ಥರ ಆದಾಗ ಏನು ಸಮಸ್ಯೆ ಆಗುತ್ತೆ?
ಅಲ್ಲ ಅಲ್ಲ ಆವಾಗ ಏನಾಗುತ್ತೆ, ಇದು ನಾನು ಹೇಳ್ತಾ ಇರೋದು ಡಿಸೆಂಬರ್ ಜನವರಿನಲ್ಲಿ. ಸಾಮಾನ್ಯವಾಗಿ ಮಾವಿನಲ್ಲಿ ಹೂವು ಬರೋದು ಡಿಸೆಂಬರ್ ಜನವರಿನಲ್ಲಿ.
ಹೌದು
ಸೊ ಯಾವ ಮಳೆ ಬಂದರೆ ಏನು ಮಾಡೋಕ್ಕೆ ಬರಲ್ಲ, ಬಟ್ ಆದರೂ ಕೂಡ ಸಾಧ ಎಲ್ಲಿ ಸಾಧ್ಯ ಉಂಟೋ ಅಲ್ಲಿ ನಾವು ನೀರನ್ನು ಆದಷ್ಟು ಒಂದು ವಿತ್ ಹೋಲ್ಡ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೂವು ಬರೋಕ್ಕೆ ಮೊದಲು ನೀರು ಕೊಡಬಾರ್ದು, ಬಟ್ ಹೂವು ಬಂದಮೇಲೆ ಸ ಕೊಡಲೇಬೇಕು. ಹೂವು ಬಂದಮೇಲೆ ನೀರು ಕೊಟ್ಟರೆ ಏನಾಗುತ್ತೆ ಅಂದರೆ ಪೀಚು ಉದುರೋದು ಕಮ್ಮಿ ಆಗುತ್ತೆ, ಕಾಯಿ ಸೆಟ್ಟಿಂಗ್ ಜಾಸ್ತಿ ಆಗುತ್ತೆ, ಕಾಯಿ ಸೈಜ್ ಜಾಸ್ತಿ ಆಗುತ್ತೆ, ಮತ್ತು ಯಾವ ಎಲ್ಲ ಕಾರಣಕ್ಕೂ ಸಹ ನಿಮಗೆ ಕ್ವಾಲಿಟಿ ಅಂತ ಏನು ಹೇಳ್ತೀವಿ, taste, sweetness, T S S ಇವೆಲ್ಲ ಜಾಸ್ತಿಯಾಗಿ ಒಂದು ಹೆಚ್ಚಿನ ಒಂದು ಬೆಲೆ, ನಿಖರವಾದ ಬೆಲೆ ಸಿಗಲಿಕ್ಕೆ ಹೆಲ್ಪ್ ಆಗುತ್ತೆ.
ಸರ್, ಈಗ ಅಧಿಕ ಸಾಂದ್ರತೆ ಇದ್ದಾಗ ಈ ಒಂದು ಬೆಳೆ ಪದ್ಧತಿಯಲ್ಲಿ ಸವರುವಿಕೆ ಮಹತ್ವ ಪಡೆಯುತ್ತೆ.
ಹೌದು ಹೌದು. ಈಗ ಅಧಿಕ ಸಾಂದ್ರತೆ ಅಂದರೆ ಸಾಮಾನ್ಯವಾಗಿ ಮೊದಲೆಲ್ಲ ರೈತರು ಹತ್ತು ಮೀಟ್ರ್ ಹತ್ತು ಮೀಟ್ರಿಗೆ ಹಾಕ್ತಾಯಿದ್ರು. ಈಗೇನಾಗಿದೆ ಅಂದರೆ ನಾವು ಈ ನಮ್ಮ ಸಂಶೋಧನೆ ಪ್ರಕಾರ ಈಗೆಲ್ಲ ಈ ಕಸಿ ಮಾಡಿದ ಗಿಡಗಳನ್ನೇ ನೆಡೋದ್ರಿಂದ ಸಾಮಾನ್ಯವಾಗಿ ಒಂದು ಐದು ಮೀಟ್ರ್ ಐದು ಮೀಟ್ರ್ ಅಂದರೆ ಒಂದು ಒಂದು ಎಕರೆನಲ್ಲಿ ಒಂದು ನೂರೈವತ್ತು ಗಿಡ ಕೂರಿಸಿದ್ರೆ ಸಾಕಾಗುತ್ತೆ. ಸೊ ಈ ಥರ ಮಾಡಿದಾಗ ಇದು ಒಂದು ಮೀಡಿಯಮ್ ಡೆನ್ಸಿಟಿ ಅಂತ ಹೇಳ್ಬೋದು, ಹೈ ಡೆನ್ಸಿಟಿ ಅಲ್ಲ. ಹೈ ಡೆನ್ಸಿಟಿನಲ್ಲಿ ಇನ್ನೂ ಅಧಿಕ ಸಾಂದ್ರತೆ, ಅತ್ಯಧಿಕ ಸಾಂದ್ರತೆಗೆ ಹೋಗ್ಬೋದು. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ನಾವು ಎಷ್ಟು ದಿವಸ ಗಿಡ ಇಟ್ಕೋಬೇಕು ಅನ್ನೋ ಒಂದು ಒಂದು ಮಾಹಿ ಒಂದು ನಿಖರವಾದ ಒಂದು ನಿರ್ಧಾರ ತಗೋಬೇಕಾಗತ್ತೆ. ಗಿಡನ ನಾವು ಸಾಕಷ್ಟು ದಿವಸ ಫಲದಾಯಕವಾಗಿ ಉಪಯೋಗಿಸ್ಕೋಬೋದು ಅನ್ನೋಂಗಿದ್ರೆ ಸೊ ಆವಾಗ ನಾವು ಮೀಡಿಯಮ್ ಡೆನ್ಸಿಟಿ ಮಾಡೋದು ಒಳ್ಳೆಯದು. ಐದು ಮೀಟ್ರ್ ಐದು ಮೀಟ್ರ್ ಅಂತ ಮಾಡಿಕೊಂಡ್ರೆ ಅಂಥ ಒಂದು ಸಮಯದಲ್ಲಿ ಕೂಡ ನಾವು ಗಿಡನ ಚೆನ್ನಾಗಿ ಮೊದಲಿಂದನೇ ಬೆಳೆಸ್ಕೋಬೇಕಾಗತ್ತೆ. ಯಾ ಓವರ್ ಕ್ರೌಡಿಂಗ್ ಅಂತ ಏನು ಹೇಳ್ತೀವಿ ಅಂದರೆ ಹೆಚ್ಚಾಗಿ ಮುಂದೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದರೂ ಕೂಡ ಗಿಡ ಒಂದಕ್ಕೊಂದು ನಮಗೆ ಕೆನಪಿ ಕವರೇಜ್ ಆಗಬಾರ್ದು, ಅಂದರೆ ಶೇಡಿಂಗ್ ಎಫೆಕ್ಟ್ ಆಗಬಾರ್ದು. ಮತ್ತು ಅದೇ ಥರ ಸೆಂಟ್ರಲ್ಲಿ ಸೆಂಟ್ರ್ ಪೋರ್ಷನಲ್ಲಿ ಸಣ್ಣ ಪುಟ್ಟ ಕೊಂಬೆಗಳೇನಿರುತ್ತೆ, ನೂರಾರು ಕೊಂಬೆಗಳು, ಅವು ಹೆಚ್ಚು ಫಲದಾಯಕವಾಗಿರಲ್ಲ. ಅವನ್ನ ಪ್ರತಿ ವರ್ಷವೂ ನಾವು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚು ಒಂದು ಹೈ ಡೆನ್ಸಿಟಿ ಸಿಸ್ಟಮಲ್ಲಿ ಕೂಡ ಹೆಚ್ಚು ಒಂದು ಫಲ ಬರೋ ಚಾನ್ಸ್ ಇರುತ್ತೆ.
ಈಗ ಕೆಲವರು ಮಾವಿನ ಗಿಡಕ್ಕೆ ಈ ರೀತಿಯಾದಂಥ ಗೊಬ್ಬರ ಹಾಕಬೇಕು ಅಥವಾ ರಾಸಾಯನಿಕಗಳನ್ನ ಬಳಸಿದ್ರೆ ಒಳ್ಳೆಯದು ಅನ್ನುವಂಥ ಒಂದು ಮಿತ್ತಿದೆ.
ಹೌದು ಹೌದು.
ಮಾವಿನ ಗಿಡಕ್ಕೆ ಯಾವ ರೀತಿಯಾದಂಥ ಒಂದು ಪೋಷಕಾಂಶಗಳ ಅಗತ್ಯ ಇದೆ, ಅದನ್ನು ನಿರ್ವಹಣೆ ಮಾಡೋದು ಹೇಗೆ?
ಸೊ ಎಲ್ಲ ಬೆಳೆಗಳು ಬೇಕಿರೋ ಹಾಗೆ ಮಾವುಗೂ ಸುಮಾರು ಒಂದು ಹದಿನಾರು ಪೋಷಕಾಂಶಗಳು, ಅದರಲ್ಲೂ ಈ ಮುಖ್ಯವಾಗಿ ಸಾರಜನಕ, ರಂಜಕ, ಪೊಟ್ಯಾಶು, ಈಗ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರು, ಅದೇ ಥರ ಈ ಈ ಲಘು ಪೋಷಕಾಂಶಗಳು, ಸೊ ಐರನ್ ಇರ್ಬೋದು, ಮ್ಯಾಂಗನೀಸ್ ಇರ್ಬೋದು, ಅಥವಾ ಜಿಂಕು, ಬೋರಾನು, ಈ ಥರ ಒಟ್ಟು ಒಂದು ಹದಿನಾರರಿಂದ ಹದಿನೇಳು ಪೋಷಕಾಂಶಗಳು ಒಟ್ಟಾಗಿ ಮಾ ಮಾವುಗೂ ಬೇಕಾಗುತ್ತೆ. ಸಾಮಾನ್ಯವಾಗಿ ಮಣ್ಣಲ್ಲಿ ಎಲ್ಲ ಅಂಶಗಳು ಇರುತ್ತೆ, ಆದರೆ ಕೆಲವು ನಾವು ಮಾಡಿರುವಂತಹ ಒಂದು ಮಣ್ಣಿನ ಒಂದು ಫಲವತ್ತತೆ ಆಧರಿಸಿ ನಾವು ಅದನ್ನು ನಿರ್ಧರಿಸಬೇಕಾಗತ್ತೆ. ಸಾಮಾನ್ಯವಾಗಿ ಮಣ್ಣು ಪರೀಕ್ಷೆ ಮಾಡಿದ್ರೆ ನಮಗೆಲ್ಲರಿಗೂ ಬಹಳ ಒಳ್ಳೆಯದು. ಮಣ್ಣಲ್ಲಿ ಯಾವ ಅಂಶ ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ, ಯಾವ ಅಂಶ ಜಾಸ್ತಿ ಇದೆ ಅಂತಲೂ ಗೊತ್ತಾಗುತ್ತೆ. ಜಾಸ್ತಿ ಇರೋ ಹಾಕೋದು ಜಾಸ್ತಿ ಇರುವಂಥ ಒಂದು ಪೋಷಕಾಂಶಗಳನ್ನು ನಾವು ಕೊಡೋದು ಬೇಕಿರಲ್ಲ ಗಿಡಕ್ಕೆ. ಮಣ್ಣು ಪರೀಕ್ಷೆ ಮಾಡಿದಾಗ ಅದು ನಿಖರವಾಗಿ ನಮಗೆ ಗೊತ್ತಾಗುತ್ತೆ. ಅದೇ ಥರ ಕಡಿಮೆ ಇರುವಂಥ ಒಂದು ಪೋಷಕಾಂಶಗಳು ಕೊಡಲಿಲ್ಲ ಅಂತಂದರೆ ನಮ್ಮ ಗಿಡ ಸರಿಯಾಗಿ ಉತ್ಪನ್ನ ಕೊಡಲ್ಲ.
ಹೌದು
ಸೊ ಹಾಗಾಗಿ ಯಾವ ಅಂಶ ಕಡಿಮೆ ಇದೆ, ಅದರಲ್ಲೂ ಮುಖ್ಯವಾಗಿ ಈಗ ನಮ್ಮಲ್ಲಿ ಈಗ ಈ ಲಘು ಪೋಷಕಾಂಶಗಳು ಮಿಶ್ರಣವನ್ನು ಮಾಡಿದ್ದೀವಿ. ಈಗ ಮಾವು ಸ್ಪೆಷಲ್ ಅಂತೇಳಿ, ಮಾವು ಸ್ಪೆಷಲ್ ಅನ್ನೋದು ಆ್ಯಕ್ಚುಲಿ ಈ ಒಂದು ಎಲ್ಲ ಪೋಷಕಾಂಶಗಳು, ಲಘು ಪೋಷಕಾಂಶಗಳು ಏನು ಮಾವಿಗೆ ಬೇಕಿದೆ, ಎಲ್ಲ ಮಣ್ಣಲ್ಲೂ ಕೊರತೆ ಇರೋದು, ಬಟ್ ಮಾವಿಗೆ ಬೇಕೇ ಬೇಕಿರೋದು ಅಂಥ ಒಂದು ಲಘು ಪೋಷಕಾಂಶಗಳ ಮಿಶ್ರಣವನ್ನು ನಾವು ತಯಾರು ಮಾಡಿದ್ದೀವಿ. ಇದು I H R ಸಂಸ್ಥೆ ಮಾಡಿರುವಂಥ ಒಂದು ಮಿಶ್ರಣ. ಇದು ಸಾಮಾನ್ಯವಾಗಿ ಒಂದು ಐದು ಗ್ರಾಮ್ ಒಂದು ಲೀಟರ್ಗೆ ಹಾಕ್ಕೊಂಡು ಹೂವು ಬರೋಕೆ ಒಂದು ಎರಡು ಸಲ ಮೊದಲು, ಹೂವು ಬಂದ ಮೇಲೆ ಅದರಲ್ಲೂ ಮುಖ್ಯವಾಗಿ ಸಣ್ಣ ಪೀಚಾದಾಗ ಕಾಯಿ ಸೆಟ್ಟಾಗುತ್ತೆ ಅಂತಾರಲ್ವ, ಕಾಯಿ ಸೆಟ್ಟಾದಾಗ ಅಂದರೆ ನಮಗೆ ಆ ರಾಗಿ ಕಾಳು ಥರ ಕಾಯಿ, ಹಸಿರು ಕಾಯಿ ಕಾಣಿಸುತ್ತೆ ಗಿಡದಲ್ಲಿ, ಆ ಹೂವಿನ ಕೊಂಬೆನಲ್ಲಿ ಕಂಡಾಗ ಒಂದು ಸಲ, ಮತ್ತು ರಾ ಒಂದು ಬಟಾಣಿ ಸೈಜ್ ಆದಾಗ, ಕಾಯಿ ಬಟಾಣಿ ಸೈಜ್ ಆದಾಗ, ಮತ್ತು ಗೋಲಿ ಸೈಜ್ ಆದಾಗ, ಈ ಥರ ಒಂದು ಮೂರು ಹಂತದಲ್ಲಿ ನಾವು ಅದನ್ನು ಒಂದು ಐದು ಗ್ರಾಮ್ ಒಂದು ಲೀಟರ್ಗೆ ಹಾಕ್ಕೊಂಡು ಈ ಮಾವು ಸ್ಪೆಷಲ್ ಸ್ಪ್ರೇ ಮಾಡಿದ್ದೆ ಆದರೆ ನಮಗೆ ಸಾಕಷ್ಟು ನಿವ್ವಳ ಲಾಭ ಜಾಸ್ತಿ ಆಗುತ್ತೆ ಅಂತಲೂ ಗೊತ್ತಾಗಿದೆ. ಹತ್ತರಿಂದ ಹದಿನೈದು ಪರ್ಸೆಂಟ್ ಇಳುವರಿನೂ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಏನಂತಂದರೆ ಈ ಮಾರ್ಕೆಟ್ಗೆ ಸಿ ಮಾವಿನಲ್ಲಿ ಏನು ಅಂತಂದರೆ ಮಾರ್ಕೆಟಬಿಲಿಟಿ ಭಾಳ ಇಂಪಾರ್ಟೆಂಟ್.
ಹೌದು
ಸೊ ಅದು ನೋಡಲಿಕ್ಕೆ ಚೆನ್ನಾಗಿರಬೇಕು, ಕಲರು, ಸ್ವೀಟ್ನೆಸ್ಸು, ಮತ್ತು ಅದರ ಆಕಾರ, ಇವೆಲ್ಲ ಒಂದು, ಮತ್ತು ಅದನ್ನು ಶೇಖರಣೆ ಮಾಡುವಂಥ ಒಂದು ಒಂದು ವ್ಯಕ್ತಿ ಇದಿತ್ತು, ಅದರ ಒಂದು ಕ್ಯಾರೆಕ್ಟರ್ ಕೂಡ ಜಾಸ್ತಿ ಆಗುತ್ತೆ.
ಹ್ಞೂ ಹೌದು
ಸೊ ಹಾಗಾಗಿ ನಾವು ಮಾವು ಸ್ಪೆಷಲ್ ಎಲ್ಲರೂ ರೈತರು ಉಪಯೋಗಿಸ್ಬೇಕು ಅಂತ ಈ ಮೂಲಕ ಹೇಳ್ತೀವಿ.
ಸರ್, ಈಗ ನೀವು ಹೇಳಿದ್ರಿ ಈ ಪೋಷಕಾಂಶಗಳನ್ನು ಕೊಡಬೇಕು ಅಂತ, ಇದು ಮಾರುಕಟ್ಟೆಯಲ್ಲಿ ಸಿಗುತ್ತಾ ಅಥವಾ ನಿಮ್ಮ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ?
ಇಲ್ಲ, ಮಾರು ಮಾ ಈಗ ಕೆಲವು ಪೋಷಕಾಂಶಗಳು ರೈತರ ಹತ್ರನೇ ಇದೆ. ಫಾರ್ ಎಕ್ಸಾಂಪಲ್ ಈಗ ತಿಪ್ಪೆ ಗೊಬ್ಬರ, ಏನು ದಸ ದನದ ಗೊಬ್ಬರ ಏನು ಹೇಳ್ತೀವಿ, ಪ್ರತಿಯೊಂದು ಗಿಡಕ್ಕೂ ಇದು ಬೇಕೇ ಬೇಕಾಗುತ್ತೆ.
ಹ್ಞೂ
ಗೊಬ್ಬರ ಯಾಕೆ ಬೇಕು ಅಂತಂದರೆ ತಿಪ್ಪೆ ಗೊಬ್ಬರದಲ್ಲಿ ಎಲ್ಲ ಅಂಶಗಳು ಇದೆ, ಗಿಡಕ್ಕೆ ಬೇಕಾದ್ರೂ ಎಲ್ಲ ಅಂಶಗಳು ಇದೆ, ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಬಟ್ ಎಲ್ಲ ಎಲ್ಲ ಆರ್ಗ್ಯಾನಿಕ್ ಮ್ಯಾಟ್ರ್ ಅಂತ ಏನು ಹೇಳ್ತೀವಿ ಬಹಳ ಮುಖ್ಯ.
ಹೌದು,
ನಮ್ಮಲ್ಲಿ ಏನಾಗಿದೆ ಅಂದರೆ ಮಣ್ಣು ಸವಕಲಾಗಿದೆ, ಸಾಕಷ್ಟು ಪ್ರಮಾಣದಲ್ಲಿ ಮಣ್ಣಲ್ಲಿ ಫಲವತ್ತತೆ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಕಡಿಮೆ
ಅದನ್ನು ನಿರ್ವಹಿಸಬೇಕು ಅಂತಂದರೆ ಈ ತಿಪ್ಪೆ ಗೊಬ್ಬರ ಬಹಳ ಇಂಪಾರ್ಟೆಂಟು. ಬೆಳೆದಿರುವಂಥ ಗಿಡಕ್ಕೆ ಒಂದು ಮೂರು ಮಕ್ಕಳು ಇಷ್ಟು ತಿಪ್ಪೆ ತಿಪ್ಪೆ ಗೊಬ್ಬರ, ಅದನ್ನು ಹಾಕೋ ರೀತಿ ಕೂಡ ಭಾಳ ಇಂಪಾರ್ಟೆಂಟು. ಈಗ ಸಕಾಲ, ಈಗ ಮಾವು ಬೆಳೆ ಕಟಾವಾಗಿದೆ, ಸೊ ಆಚೆಯಿಂದ ಮಣ್ಣು ತೆಗೆದು ಕಟ್ಟಿ ಅದಕ್ಕೆ ಒಂದು ಪಾತಿ ಮಾಡ್ಕೋಬೇಕಾಗತ್ತೆ. ಪಾತಿ ಎಷ್ಟು ಮಾಡಬೇಕು, ಅದು ಗಿಡದ ಒಂದು ಸಕ್ರಿಯ ಬೇರು ಎಷ್ಟಿದೆ ಅನ್ನೋದೊಂದು ಅರ್ಥ ಅರ್ಥ ಮಾಡ್ಕೋಬೇಕಾಗತ್ತೆ. ಸಾಮಾನ್ಯವಾಗಿ ಒಂದು ಎರಡು ವರ್ಷದ ಗಿಡ ಅಂದರೆ ಸುಮಾರು ಒಂದು ಎರಡು ಅಡಿ, ಒಂದು ಐದು ವರ್ಷದ ಗಿಡ ಅಂದರೆ ಒಂದು ಮೂರು ಅಡಿ, ಒಂದು ಹತ್ತು ವರ್ಷದ ಗಿಡ ಅಂದರೆ ಒಂದು ನಾಲ್ಕು ಅಡಿ, ಸುಮಾರು ಒಂದು ಮೂವತ್ತು ವರ್ಷ ಬೆಳೆದಿರುವಂಥ ಮಾವು ಅಂತಂದರೆ ಮರ ಮರ ಇತ್ತು ಅಂತ ಇಟ್ಕೊಂಡ್ರೆ ಅದಕ್ಕೊಂದು ಹತ್ತು ಅಡಿವರೆಗೂ ಅಂದರೆ ಮೂರು ಮೀಟ್ರ್ವರೆಗೂ ನಮಗೆ ಪಾತಿ ಮಾಡಬೇಕಾಗತ್ತೆ. ಒಳಗಡೆ ಕಳೆ ಇರೋದನ್ನೆಲ್ಲ ತೆಗೆದಾಕೊಂಡು ಮತ್ತು ಅದನ್ನು ನಾವು ಒಂದು ತಿಪ್ಪೆ ಗೊಬ್ಬರ ಒಂದು ಮೂರು ಮಕ್ರಿ ಅಂದರೆ ಸುಮಾರು ಒಂದು ಮೂವತ್ತು ಕೆ ಜಿಯಷ್ಟು ಹಾಕಿ ಅದ್ರ ಮೇಲೆ ಒಂದು ಲೇಯರ್ ಮಣ್ಣು ಹಾಕಿ, ಮಣ್ಣು ಅಂದರೆ ಏನು ಕೆಂಪು ಮಣ್ಣು ಹಾಕಿದ್ರೆ ಭಾಳ ಒಳ್ಳೆಯದು. ಎಲ್ಲಿ ಬೆಳೆ ಬೆಳೆದಿರುವ ಅಂಥ ಕಡೆ, ಅದರಲ್ಲೂ ಈ ರಂಗೋಲಿ ಅಂತ ಕೆಂಪು ಮಣ್ಣು, ಹೆಚ್ಚು ಕಲರ್ ಇದ್ದಷ್ಟು ಪೊಟ್ಯಾಶ್ ಅಂಶ ಜಾಸ್ತಿ ಇರುತ್ತೆ ಅಂತ ಕಡೆ ಕಳೆ ತೆಗೆದು ಹಾಕಬೇಕು. ಕೆಲವು ಸಲ ರೈತರು ಏನು ಮಾಡ್ತಾರೆ ಅಂದರೆ ಈ ಕಳೆ ಬಂದಾಗ ಕಳೆನಾಶಕಗಳು ಹೊಡೆದು ಬಿಡ್ತಾರೆ ಬೇಸಿನ್ಗೆ.
ಹೌದು,
ಕಳೆನಾಶಕ ಹೊಡೆದಾಗ ಏನಾಗುತ್ತೆ ಅಂದರೆ ನಮ್ಗೆ ಅಲ್ಲಿ ಯೂಸ್ಫುಲ್ ಮೈಕ್ರೋ ಆರ್ಗಾನಿಸಮ್ಸ್ ಏನಿರುತ್ತೆ ಅಂದರೆ ನಮಗೇನು ಸೂಕ್ಷ್ಮ ಜೀವಿಗಳು ಈ ಮಣ್ಣಿನ ಫಲವತ್ತತೆಗೆ ಏನು ಸಹಾಯ ಮಾಡುತ್ತೆ ಅವೆಲ್ಲ ನಾಶ ಆದಾಗ ನಾವು ಏನೇ ಮಾಡಿದ್ರೂ ಕೂಡ ಮುಂದೆ ಅದಕ್ಕೆ ನಮಗೆ ಹೆಚ್ಚು ಫಲ ಸಿಗಲ್ಲ.
ಅವು ನಾಶ ಆಗ್ತವೆ.
ಸೊ ಹೀಗಾಗಿ ಮಾಡಿ ಅದರ ಮೇಲೆ ರಾಸಾಯನಿಕಗಳನ್ನ ಬಳಸಬೇಕು. ತಿಪ್ಪೆಗೊಬ್ಬರ ಹಾಕಿದ ಮೇಲೆ
ಒಬ್ಬರು ಕರೆ ಮಾಡಿದ್ದಾರೆ ಒಬ್ಬರು ಕರೆ ಮಾಡಿದ್ದಾರೆ ಧಾರವಾಡದಿಂದ, ಸಂಗಯ್ಯ ಅಂತ. ಅವರು ಏನು ಕೇಳ್ತಾರೆ ಕೇಳೋಣ. ಹಲೋ
ಹಲೋ, ಹೇಳಿರಿ.
ಸರ್, ಹಲೋ,
ಹೇಳಿರಿ ಮೇಡಮ್, ಹೇಳಿರಿ.
ಕೇಳಿ ಸರ್, ಪ್ರಶ್ನೆ ಕೇಳಿ.
ನಂದು ಏನು ಪ್ರಶ್ನೆ ಅಂದ್ರೆ, ಈ ಮಾವಿನ ಗಿಡದ್ದು ಪ್ರೂನಿಂಗ್ ಮಾಡ್ಬೇಕಂತಾರೆ.
ಹ್ಞೂ ಹಾಂ
ಎಸ್ ಮಾಡಿನ ಎಷ್ಟು ದಿನಕ್ಕೆ ಕಾಯಿ ಬಿಡ್ತೈತೆ ಅದು?
ಹಾಂ ತಜ್ಞರು ಉತ್ತರ ಕೊಡ್ತಾರೆ ಸರ್.
ಸಂಘಯವರೇ, ಈ ಥರ ಮಾಡಬೇಕು. ಮಾವನ್ನ ಆ್ಯಕ್ಚುಲಿ ಪ್ರೂನಿಂಗ್ ಮಾಡೋದು ಈಗ ಸಕಾಲ. ಈಗ ನಾವೇನು ಹೇಳ್ತೀವಿ ಅಂದರೆ ಫಸ್ಟು ತಿಪ್ಪೆ ಈ ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ, ಜೀವಾಣು ಗೊಬ್ಬರ ಅಂತ ಹೇಳ್ತಿದ್ದೆ. ಅದೇ ಥರ ನಮಗೆ ಫರ್ಟಿಲೈಸರ್ಸು, ಸಾರ್ವಜನಿಕ, ರಂಜಕ, ಪೊಟ್ಯಾಶು ಮೂರು ಇರೋ ಗೊಬ್ಬರಗಳನ್ನ ನಾವು ನಾವೊಂದು ಪಾತಿ ಮಾಡಿ ಅದರಲ್ಲಿ ಗಿಡಕ್ಕೆ ಗಿಡ ಒಂದಕ್ಕೆ ಅಟ್ಲೀಸ್ಟ್ ಒಂದು ಕೆ ಜಿಯಷ್ಟು ninety nineteen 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 complex, ಒಂದು ಅರ್ಧ ಕೆ ಜಿಯಷ್ಟು M O P muriate of potash ಇದೆಲ್ಲ ಕೊಟ್ಟು ಅದ್ರ ಮೇಲೆ ಒಂದು ಲೇಯರ್ ಮಣ್ಣು ಹಾಕಿ ಅದ್ರ ಮೇಲೆ ಒಂದು ಹೊದಿಕೆ ಹೊದಿಸಿ, ಅಂದರೆ ಏನು ನಿಮಗೆ ಸುತ್ತಮುತ್ತಲು ಸಿಗುವಂಥಲ್ಲೇ ಹುಲ್ಲು ಇರ್ಬೋದು ಅಥವಾ ಅದರ ಒಂದು ವೀಡ್ಸು ಇರ್ಬೋದು, ಕಳೆ ಕಳೆ ಇರ್ಬೋದು, ಅಥವಾ ಅಲ್ಲಿರುವಂಥ ನಿಮ್ಮ ತ್ಯಾಜ್ಯ ವಸ್ತುಗಳಿರ್ಬೋದು, ಏನೇ ವೇಸ್ಟ್ ಇದ್ದರೂ ಅದನ್ನೆಲ್ಲ ಒಂದು ದಟ್ಟವಾಗಿ ಒಂದು ಹೊದಿಕೆ ಮಾಡಿಬಿಟ್ಟು ಒಂದು ಹತ್ತು ದಿವಸ ಹದಿನೈದು ದಿವಸ ಬಿಟ್ಟು ನನ್ನ ತದನಂತರ ನೀವು ಒಂದನ್ನು ಈ ಪ್ರೂನಿಂಗ್ ಅದರ ಸೌ ಸವರುವಿಕೆಯನ್ನು ಮಾಡಬೇಕಾಗತ್ತೆ. ಇದು ಮಾಡಿದಾಗ ಏನಾಗುತ್ತೆ, ಗಿಡ ಸಾಕಷ್ಟು ಪೋಷಕಾಂಶಗಳನ್ನ ಎಳೆದಿಟ್ಟುಕೊಡೋದ್ರಿಂದ ಸೌರ ಸವರುವಿಕೆ ಮಾಡಿದ ತಕ್ಷಣ ನಿಮಗೆ ಗಿಡ ಹೊಡಿಲಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ಸಕಾಲ ಸವರುವಿಕೆ ಮಾಡಲಿಕ್ಕೆ ಜುಲೈ ಆಗಸ್ಟ್ ಅಂತಲೇ ನಾವು ಯಾಕೆ ಯಾಕೆ ಹೇಳ್ತೀವಿ ಅಂತಂದರೆ ಸಾಕಷ್ಟು ವಾತಾವರಣದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ. ವಾತಾವರಣದಲ್ಲಿ ತೇವಾಂಶ ಇದ್ದಾಗ ಏನಾಗುತ್ತೆ ಅಂದರೆ ಗಿಡ ಒಡೆ ಒಡೆಯೋದಕ್ಕೆ ಬಹಳ ಅನುಕೂಲ ಆಗುತ್ತೆ.
ಆಗುತ್ತೆ.
ಸೊ ಈ ಮುಖ್ಯವಾಗಿ ಏನಂದರೆ ಸಮಯ ಒಂದು ಆರು ತಿಂಗಳು ಸಮಯ ಬೇಕಾಗುತ್ತೆ. ನೀವು ಪ್ರೂನಿಂಗ್ ಮಾಡಿದಾಗಿಂದ, ಸವರುವಿಕೆ ಮಾಡಿದಾಗಿಂದ ಹಿಡಿದು ಹೂ ಬರೋ ಟೈಮ್ಗೆ ಆರು ತಿಂಗಳು ಸಮಯ ಇರಬೇಕು. ಇಲ್ಲ ಒಂದು ಏನಾದರೂ ನಾವೇನಾದರೂ ಲೇಟಾಗಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಈಗ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಏನಾದರೂ ಮಾಡಿದ್ರೆ ಅವಾಗ ಏನಾಗುತ್ತೆ, ಕೇವಲ ಒಂದು ಎರಡು ಅಥವಾ ಮೂರು ತಿಂಗಳಿರುತ್ತೆ. ಅಂಥ ಸಮಯದಲ್ಲಿ ಗಿಡ ಹೊಸದಾಗಿ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಹೊಸ ಕೊಂಬೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹೂವು ಬರೋದೇ ತಪ್ಪಾಗ್ಬಿಡುತ್ತೆ. ಸೊ ಇದನ್ನು ನಾವು ತಪ್ಪಿಸ್ಬೇಕು ಅಂತಂದರೆ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಅಂತಂದರೆ ಜುಲೈ ಆಗಸ್ಟಲ್ಲಿ ಅಂದರೆ ಇಮಿಡಿ ಇಮಿಡಿಯೇಟಾಗಿ ಕಾಯಿ ಕಾಯಿ ಕಟಾವಾದ ನಂತರ ಗಿಡಕ್ಕೆ ಚೆನ್ನಾಗಿ ಗೊಬ್ಬರ ಕೊಟ್ಟು ನಾವೊಂದು ಹದಿನೈದು ದಿವಸ ಬಿಟ್ಟು ಮುಖ್ಯವಾಗಿ ಈ ಒಂದು ಒಣಗಿದ ಕೊಂಬೆಗಳು, ಹುಳ ರೋಗ ಬಂದಿರುವಂಥ ಕೊಂಬೆಗಳು ಇದನ್ನು ಮುಖ್ಯವಾಗಿ ಸೆಂಟ್ರ್ ಓಪನಿಂಗ್ ಮಾಡಬೇಕು. ಮೇಲ್ಗಡೆ ಏನಾದರೂ ಹೊದಿಕೆ ಜಾಸ್ತಿ ಗಿಡ ಗುಂಪಾಗಿದ್ದರೆ ಒಂದು ಸಣ್ಣ ಕೊಂಬೆನ ಮೇಲ್ಗಡೆ ಕಟ್ ಮಾಡಿ ಗಾಳಿ ಸರಾಗವಾಗಿ ಹಾಡೋಗೆ ಅಥವಾ ಎಲ್ಲ ಎಲೆಗಳಿಗೂ ಬಿಸಿಲು ಬೀಳೋಂಗೆ ಮಾಡ್ಕೋಬೇಕು. ಬಟ್ ಕಟ್ ಮಾಡುವಾಗ ಮುಖ್ಯವಾಗಿ ಏನಂತಂದರೆ ಸಿಕೇಚರ್ ಶಾರ್ಪ್ ಆಗಿರಬೇಕು, ಕತ್ರಿ ತೀಕ್ಷ್ಣವಾಗಿರಬೇಕು, ಮತ್ತು ಮೇ ಬೇರು ಮೇಲ್ಗಡೆ ಇರುವಂಥ ಈ ತೊಗಟೆ ಡ್ಯಾಮೇಜ್ ಆಗಬಾರ್ದು. ಮತ್ತು ಅದು ಕಟ್ ಮಾಡಿದ ಎಂಡ್ಸ್ಗೆ ನಾವೊಂದು ಸ್ವಲ್ಪ ಈ ಬ್ಲೈಟಾಕ್ಸ್ ಅಂತ ಏನು ಬರುತ್ತೆ, ಕಾಪರ್ ಆಕ್ಸಿಕ್ಲೋರೈಡ್, ಅದನ್ನು ಸ್ವಲ್ಪ ಸ್ಮೇರ್ ಮಾಡಬೇಕಾಗತ್ತೆ. ಸೊ ಈ ಥರ ಮಾಡೋದ್ರಿಂದ ನಮ್ಗೆ ಚಿಗುರು ಹೊಡೆಯೋದಕ್ಕೆ ಭಾಳ ಹೆಲ್ಪ್ ಆಗುತ್ತೆ.
ಸಂಗಯ್ಯ ಅವರಿಗೆ ಸೂಕ್ತವಾದ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತೇನೆ ಸರ್. ಇನ್ನೊಂದು ರಸಾವರಿ ಅನ್ನುವಂಥ ಒಂದು ಇದೆ, ಇದು ರಸಾವರಿಯನ್ನು ಮಾಡಬಹುದಾ ಮಾವಿಗೆ?
ಹೌದು,
ಇದನ್ನು ಹೇಗೆ ಮಾಡಬಹುದು?
ಒಳ್ಳೆ ಕ್ವಶನ್ ಮೇಡಮ್. ಆ್ಯಕ್ಚುಲಿ ರಸಾವರಿ ಈಗ ಇತ್ತೀಚೆಗೆ ನಾವೇನು ಅಂತಂದರೆ ಮಾರ್ಕೆಟಬಿಲಿಟಿ ಅಂತ ಆವಾಗಲೇ ಹೇಳ್ತಾ ಇದ್ದೆ. ಮಾರ್ಕೆಟ್ಗೆ ಹಣ್ಣು ಹೇಗಿರುತ್ತೆ ಅಂತ ಭಾಳ ಮುಖ್ಯ. ಒಳ್ಳೆ ಕಲರ್ ಇರಬೇಕು, ಸೈಜ್ ಇರಬೇಕು, ಸ್ವೀಟ್ನೆಸ್ಸು, ಶೇ ಅಪಿಯರೆನ್ಸು ಎಲ್ಲ ಚೆನ್ನಾಗಿರಬೇಕು ಅಂತಂದರೆ ನಾವು ಈ ರಸಾವರಿನ ಖಂಡಿತವಾಗಿ ಫಾಲೋ ಮಾಡಬೇಕು. ಮುಖ್ಯವಾಗಿ ಮಾವಿನಲ್ಲಿ ಹೆಚ್ಚು ಒಂದು ಪೋಷಕಾಂಶಗಳ ನಿರ್ವಹಣೆ ಯಾವಾಗ ಬೇಕಾಗುತ್ತೆ ಅಂದರೆ ಕಾಯಿ ಪೀಚಾದಂಗಿಂದ ಹಿಡಿದು ಕಾಯಿ ಫುಲ್ಲು ಸೈಜ್ ಆಗೋವರೆಗೆ, ಅಂದರೆ ಕೊನೆ ಒಂದು ಹಣ್ಣಾಗೋ ಹಣ್ಣಾಗೋ ತನಕ ಬೇಕಿಲ್ಲ.
ಹಣ್ಣಾಗೋ ತನಕ.
ಹಣ್ಣಾಗೋದ್ರಲ್ಲಿ ಅದು ಮೆಚುರಿಟಿ ಪೀರಿಯಡಲ್ಲಿ ನಮಗೆ ಹೆಚ್ಚು ಒಂದು ಪೋಷಕಾಂಶ ಸಿಕ್ಕಿದ್ರೆ ನಿಧಾನನೂ ಆಗುತ್ತೆ, ಜೊತೆಗೆ ಟಿ ಎಸ್ ಎಸ್ಸು ಸ್ವಲ್ಪ ಅಷ್ಟು ಹೆಚ್ಚಾಗಿ ಬರಲ್ಲ. ಸೊ ನಾವು ಗಿಡ ಕಾಯಿ ಪೀಚಾದಾಗಿಂದ ಹಿಡಿದು ಕಾಯಿ ಫುಲ್ ಸೈಜ್ ಆಗೋವರೆಗೆ ಮಾತ್ರ ಹೆಚ್ಚು ನೀರು ಗೊಬ್ಬರ ಎರಡೂ ಬೇಕಾಗುತ್ತೆ.
ಹಾಂ,
ಆ ಒಂದು ಸಮಯದಲ್ಲಿ ನಾವು ರಸಾವರಿ ಮಾಡಬೇಕು. ರಸಾವರಿಗೆ ಮುಖ್ಯವಾಗಿ ಆ ಸಮಯದಲ್ಲಿ ಹೆಚ್ಚಾಗಿ ಒಂದು ಪೊಟ್ಯಾಶ್ ಅಂಶ ಬಹಳ ಮುಖ್ಯ. ಸೊ ನಾವು ಮೊದಲು ಸಾರಜನಕ ರಂಜಕ ಪೊಟ್ಯಾಶ್ ಕೊಟ್ಟಿದ್ದೆ ಆದರೆ ಈಗ ಆರು ತಿಂಗಳು ಮೊದಲೇ ಕೊಟ್ಟಿರ್ತೀವಿ. ಸೊ ಆ ಸಮಯದಲ್ಲಿ ನಮಗೆ ಮುಖ್ಯವಾಗಿ ಈ ಈ ಡೈರೆಕ್ಟ್ ಎನ್ ಪಿ ಕೆ ಇರುವಂಥದ್ದು ಒಂದು ನೈನ್ಟೀನ್ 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 ಒಂದು ನೂರು ಗ್ರಾಮಷ್ಟು ಒಂದು ಗಿಡಕ್ಕೆ, ಅದೇ ಥರ ಒಂದು ಐವತ್ತು ಗ್ರಾಮಷ್ಟು ಪೊಟ್ಯಾಶು, ಮ್ಯೂರೇಟ್ ಆಫ್ ಪೊಟ್ಯಾಶು ನೀರಲ್ಲಿ ಕರಗುತ್ತೆ ಎರಡೂ. ಒಂದು ಬೇಕಾದ್ರೆ ಒಂದು ಬಟ್ಟೆ ಹಾಕಿ ಸೋದಿಸ್ಕೊಂಡು ನಾವು ರಸಾವರಿ ಮಾಡಿದ್ದೇ ಆದರೆ ನೀರು ಮುಖಾಂತರ, ನೀರು ಅದರಲ್ಲೂ ಮುಖ್ಯವಾಗಿ ನಾನು ಹೇಳ್ತಾ ಇದ್ದೆ ಆವಾಗಲೇ, ಈ ಮುಖ್ಯವಾಗಿ ನೀರು ಕೂಡ ಈ ಸಮಯದಲ್ಲಿ ಬಹಳ ಮುಖ್ಯ. ಸೊ ನೀರಿದ್ದರೆ ಏನಾಗುತ್ತೆ ಅಂದರೆ ಪೀಚು ಉದುರೋದು ಕಮ್ಮಿ ಆಗುತ್ತೆ, ಸೈಜು ಕಲರ್ ಸೈಜು ಕಲರು ಇವೆಲ್ಲ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ಏನಂತಂದರೆ ನಮಗೆ ಇದು ಏನು ಅಪಿಯರೆನ್ಸ್ ಶೈನಿಂಗ್ ಅಂತ ಏನು ಹೇಳ್ತೀವಲ್ಲ ಅದು ಜಾಸ್ತಿ ಆಗುತ್ತೆ, ಇಳುವರಿನೂ ಜಾಸ್ತಿ ಆಗುತ್ತೆ.
ಇಳುವರಿನೂ ಜಾಸ್ತಿ ಆಗುತ್ತೆ. ಹ್ಞೂ,
ನಾವು ನಾವು ನೋಡಿದ ಪ್ರಕಾರ ಐವತ್ತು ಪರ್ಸೆಂಟು ಎವಾಪರೇಷನ್ ರಿಪ್ಲೆನಿಶ್ಮೆಂಟು ಅಂತ ಹೇಳ್ತೀವಿ. ಅಂದರೆ ಏನು, ಈಗ ಆವಿಯಾಗಿ ಹೋಗುವಂಥದ್ದು ಅಂಶ ಒಂದು ಸುಮಾರು ಒಂದು ಐದು ಮಿಲಿಮೀಟ್ರ್ ಇದ್ದರೆ ಇವತ್ತು, ಸೊ ಅದಕ್ಕೆ ಅದರಲ್ಲಿ ಅರ್ಧ ಭಾಗ ಐವತ್ತು ಪರ್ಸೆಂಟ್ ಅಂದರೆ ಒಂದು ಎರಡೂವರೆ ಮಿಲಿಮೀಟ್ರಷ್ಟು ನಾವು ಎವಾಪರೇಷನ್ ಆವಿಯಾಗಿ ಹೋಗೋಕೆನ ನಾವು ನಾವು ನೀರಿನ ಮುಖಾಂತರ ಕೊಟ್ಟಿದ್ದೇ ಆದರೆ ಅತಿ ಹೆಚ್ಚು ಇಳುವರಿ ಬರುತ್ತೆ ಅಂತ ನಮ್ಗೆ ಗೊತ್ತಾಗಿದೆ ಮಾವಿನಲ್ಲಿ.
ಕಡಿಮೆ ಆಗುತ್ತೆ. ಸೊ ರಸಾವರಿ ಮಾಡೋದು ಸಾಧ್ಯ ಇದೆ, ಇದು ಮುಖ್ಯ.
ರಸಾವರಿ ಮಾಡೋದು ಬಹಳ ಮುಖ್ಯ, ಬಹಳ ಮುಖ್ಯ.
ಈಗ ಮಾವಿನಲ್ಲಿ ಲಘು ಪೋಷಕಾಂಶಗಳ ಕೊರತೆ ಆದರೆ ಅದನ್ನು ಹೇಗೆ ನಿರ್ವಹಣೆ ಮಾಡ್ಬೋದು?
ಹೌದು, ಲಘು ಪೋಷಕಾಂಶಗಳು ಆವಾಗಲೇ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ಇವುಗಳು ಬಹಳ ಮುಖ್ಯ. ಕೆಲವು ಆ್ಯಕ್ಚುಲಿ ಗಿಡನೇ ನಮಗೆ ತೋರಿಸ್ಬಿಡುತ್ತೆ ಲಘು ಪೋಷಕಾಂಶಗಳ ಕೊರತೆ ಇತ್ತು ಅಂತೇಳಿ. ಎಲೆಗಳು ಕೆಲವು ಸಲ ಈ ಹಳದಿ ಕಲರ್ ಆಗೋದು, ಸೊ ಅದೇ ಥರ ಎಲೆಗಳು ಆ್ಯಕ್ಚುಲಿ ಪೀಚೆಲ್ಲ ಉದುರೋಗೋದು, ಬಾಡಿ ಹೋದ ಹಾಗಾಗೋದು.
ಹ್ಞೂ, ಬಾಡಿ ಹೋದಾಗಿರೋದು,
ಸೊ ಕೆಲವು ಸಲ ಎಲ್ಲ ಚಿಗುರೆಲ್ಲ ಏನಾಗುತ್ತೆ ಅಂದರೆ ಗುಂಪು ಕೂಡ್ಕೊಂಡು ಒಂಥರ ಕ್ಲಸ್ಟರ್ ಫಾರ್ಮೇಷನ್ ಆಗುತ್ತೆ, ಹೊಸ ಚಿಗುರು ನಿಂತು ಹೋಗುತ್ತೆ, ಜೊತೆಗೆ ಕಾಯಿ ಬಿಡಲ್ಲ, ಹೂವು ಬರಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಅದೆಲ್ಲ ನಿರ್ವಹಿಸ್ಕೋಬೇಕು ಅಂತಂದರೆ ನಮಗೆ ಲಘು ಪೋಷಕಾಂಶಗಳು ನಮ್ಮ ಮಣ್ಣಲ್ಲಿ ಎಷ್ಟಿದೆ ಅಂತ ನಮ್ಗೆ ಗೊತ್ತಿರಬೇಕು.
ಅದನ್ನು ಹೇಗೆ ನೀಗಿಸೋದು ಅನ್ನೋದನ್ನು ಆಮೇಲೆ ಕೇಳೋಣ.
ಹೌದು,
ಮುತ್ತಪ್ಪ ಅನ್ನೋರು ಬೆಳಗಾವಿಯಿಂದ ಕರೆ ಮಾಡಿದ್ದಾರೆ. ಹಲೋ, ಹಾಂ ನಮಸ್ತೆ ಸರ್.
ಹಲೋ.
ಹಲೋ,
ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಪ್ರಶ್ನೆ ಕೇಳಿ.
ಹಾಂ ಮೇಡಮ್, ಪ್ರಶ್ನೆ ಏನಂದರೆ ಕೆಲವೊಂದು ಗಿಡಕ್ಕೆ ಅದು ಕಟ್ ಕಟಿಂಗ್ ಯಾವ ಥರ ಮಾಡೋದು ಮತ್ತು ಹೂವು ಆದಮೇಲೆ ಕಾಯಿ ಏನಾಗ್ತದೆ, ಉದುರ್ತದೆ ಮೇಡಮ್.
ಹಾಂ ಹಾಂ ಅದ್ರ ಬಗ್ಗೆ ಮಾಹಿತಿ ಬೇಕು
ಹಾಂ, ಮಾಹಿತಿ ಬೇಕು ಮೇಡಮ್.
ಸರ್.
ಕಾಯಿ ಉದುರೋದು ಮುತ್ತಪ್ಪ ಅವರೇ ಮೂರ್ನಾಲ್ಕು ಅಂಶಗಳಿಂದ ಉದುರುತ್ತೆ. ಮೊದಲನೇದಾಗಿ ನಾನು ಹೇಳ್ತಾ ಇದ್ದೆ, ಒಂದು ನೀರಿನ ಅಂಶ, ಮಣ್ಣಲ್ಲಿ ತೇವಾಂಶ ಕಮ್ಮಿ ಇದ್ದರೆ ಫಸ್ಟ್ ಆಫ್ ಆಲು ಕಾಯಿ ಉದುರೋದು ಜಾಸ್ತಿ.
ಹೇಳಿ.
ಮಣ್ಣಲ್ಲಿ ನಾನು ಹೂ ಪೀಚಾದಾಗ ಭಾಳ ಮುಖ್ಯ.
ಹಾಂ ಹಾಂ
ಹೂವಿಂದ ಪೀಚಾಗೋ ಸಮಯ, ಹೂ ಬರೋಕ್ಕೆ ಮೊದಲು ಈ ನೀರು ಬೇಕಾಗಿಲ್ಲ, ನೀರನ್ನ ಹೆಚ್ಚು ಬೇಕಾಗಿಲ್ಲ ಗಿಡಕ್ಕೆ.
ಹಾಂ ಹೇಳಿ.
ಬಟ್ ಹೂವು ಬಂದ ಮೇಲೆ ಗಿಡಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬೇಕಾಗುತ್ತೆ.
ಓಕೆ ಸರ್. ಹ್ಞೂ ಸರ್.
ಸೊ ಅದು ನೀರು ನಮಗೇನಾದರೂ ಕಡಿಮೆ ಆದಾಗ ಸೊ ಏನಾಗುತ್ತೆ ಅಂದರೆ ಹೆಚ್ಚಾಗಿ ಒಂದು ಉದುರೋ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ.
ಅದೇ ಥರ ಒಂದು ಪೋಷಕಾಂಶಗಳ ಕೊರತೆ ಇದ್ದಾಗ ನಾನು ಆವಾಗಲೇ ಹೇಳ್ತಾ ಇದ್ದೆ, ಸೇ ಪೋಷಕಾಂಶಗಳು ಅದರಲ್ಲೂ ಮುಖ್ಯವಾಗಿ ಲಘು ಪೋಷಕಾಂಶಗಳು, ಕೆಲವು ಪೋಷಕಾಂಶಗಳ ಕಡೆ ಬೋರಾನ್ ಅಂತ ಪೋಷಕಾಂಶಗಳು ಕಮ್ಮಿ ಇದ್ದಾಗ ನಮ್ಗೆ ಏನಾಗುತ್ತೆ ಅಂದರೆ ಹೆಚ್ಚು ಒಂದು ಉದುರುವಿಕೆ ಜಾಸ್ತಿ ಇರುತ್ತೆ. ಸೊ ಅದೇ ಥರ ಈ ಒಂದು ಹುಳ ಅಥವಾ ರೋಗ, ಈಗ ಮುಖ್ಯವಾಗಿ ಅದರಲ್ಲಿ ಜಿಗಿ ಹುಳ ಜಿಗಿ ಹುಳ ಮತ್ತು ಈ ಪೌಡ್ರಿ ಮಿಲ್ಡು ಅಂತ ಹೇಳ್ತೀವಿ. ಒಂದು ಈ ಒಂದು ಎರಡು ಒಂದು ರೋಗ ಒಂದು ಹುಳ ಹೆಚ್ಚು ಒಂದು ಪೀಚು ಉದುರಲಿಕ್ಕೆ ಕಾರಣ ಆಗುತ್ತೆ. ಈ ಸಮಯದಲ್ಲಿ ನಾವು ಅದಕ್ಕೆ ನಿರ್ವಹಣೆ ಭಾಳ ಮುಖ್ಯ. ರೈತರು ನಿರ್ವಹಣೆ ಮಾಡ್ತಾರೆ, ಬಟ್ ಏನಂದರೆ ಸ್ವಲ್ಪ ಬೇಗ ಮಾಡಬೇಕು. ಅಂದರೆ ಬೇಗ ಅಂದರೆ ಏನು, ಈ ಥರ ರೋಗ ಅಥವಾ ಹುಳ ಬರೋದು ಗ್ಯಾರಂಟಿ ಇರೋದ್ರಿಂದ ಸೊ ನಾವು ಒಂದು ಸ್ವಲ್ಪ ಮುಂಜಾಗ್ರತೆಯಾಗಿ ಸೊ ನಾವು ಅದನ್ನು ನಿರ್ವಹಣೆ ಮಾಡಿದ್ದೆ ಆದರೆ, ಅಂದರೆ ಒಂದು ಡ್ರಿಪ್ ಮುಖಾಂತರ ಹನಿ ನೀರಾವರಿ ಮುಖಾಂತರ ನೀರು ಕೊಡೋದಾಗಲಿ, ಅಥವಾ ನಮ್ಮ ಮ್ಯಾಂಗೋ ಸ್ಪೆಷಲ್ನ ಒಂದು ಸಣ್ಣ ರಾಗಿ ಕಾಳು ಸೈಜ್ ಆದಾಗ ಅದಕ್ಕೆ ಸ್ಪ್ರೇ ಮಾಡೋದಾಗಲಿ, ಐದು ಗ್ರಾಮ್ ಒಂದು ಲೀಟರ್ಗೆ ಹಾಕ್ಕೊಂಡು ಸ್ಪ್ರೇ ಮಾಡೋದಾಗಲಿ, ಅದೇ ಥರ ಈ ಗಿಡಕ್ಕೆ ಎನ್ ಪಿ ಕೆ, ಈಗ ಸಾರಜನಕ ರಂಜಕ ಪೊಟ್ಯಾಶ್ ಮೂರು ಅಂತ ಗೊಬ್ಬರಗಳು, ನೈನ್ಟೀನ್ ಆಲ್ ಕಾಂಪ್ಲೆಕ್ಸ್ ಒಂದು ನೂರು ಗ್ರಾಮು, ಮ್ಯೂರೇಟ್ ಆಫ್ ಪೊಟ್ಯಾಶ್ ಒಂದು ಐವತ್ತು ಗ್ರಾಮು ಮಿಕ್ಸ್ ಮಾಡಿ ಗಿಡಕ್ಕೆ ಹನಿ ನೀರಾವರಿ ಮುಖಾಂತರ ಅಂದರೆ ರಸಾವರಿ ಮುಖಾಂತರ ಕೊಡೋದಾಗಲಿ. ಮತ್ತು ಹುಳ ರೋಗಕ್ಕೆ ಎಸ್ಪೆಷಲಿ ಈಗ ನಿಮಗೆಲ್ಲ ಗೊತ್ತಿದೆ, ಈಗ ಜಿಗಿ ಹುಳ ಹೆಚ್ಚು ಒಂದು ತೊಂದರೆ ಕೊಡೋಂಥದ್ದು. ಈ ವರ್ಷ ಅದರಲ್ಲೂ ಮುಖ್ಯವಾಗಿ ನಮ್ಮ ಧಾರವಾಡ, ಗದಗು ಈ ಕಡೆ ಎಲ್ಲನೂ ಹೆಚ್ಚು ಒಂದು ತೊಂದರೆ ಕೊಟ್ಟು ಗಿಡ ಹೂವಿನ ಕೊಂಬೆಗಳೇ ಒಣಗೋದು. ಸೊ ಸುಮಾರು ರೈತರ ಪ್ಲಾಟ್ ವಿಸಿಟ್ ಮಾಡಿದಾಗ ಅದು ಭಾಳ ನಿಖರವಾಗಿ ಗೊತ್ತಾಯಿತು, ಟೆಂಪ್ರೇಚರ್ ಜಾಸ್ತಿಯಾಗಿ ಹವಾಮಾನ ವೈಪರೀತ್ಯದಿಂದಾಗಿ ಈ ಥರ ಆಗಿದೆ ಅಂತ ಕೂಡ ನಮಗೆ ಗೊತ್ತಾಯಿತು. ಸೊ ಮುಖ್ಯವಾಗಿ ನಾವು ಮಾಡಬೇಕಾದ್ರೆ ಏನಂತಾರೆ, ಇಂಥ ಒಂದು ಸಮಯದಲ್ಲಿ ಸೊ ಅದಕ್ಕೆ ಮುಂಜಾಗ್ರತೆಯಾಗಿ ನಾವು ಇಮಿಡಾಕ್ಲೋಪ್ರಿಡ್ ಗೊತ್ತಿದೆ, ಅದು ಸ್ಪ್ರೇ ಮಾಡೋದು ಮೂರು ಎಮ್ ಎಲ್ ಹತ್ತು ಲೀಟರ್ ನೀರಿಗೆ. ಬಟ್ ಅದನ್ನು ನಾವು ಒಂದೇ ಕೆಮಿಕಲ್ ಮಾಡೋದಕ್ಕಿಂತ ಇನ್ನೊಂದು ಸಲಕ್ಕೆ ನಾವು ಕೆಮಿಕಲ್ಲು ಚೇಂಜ್ ಮಾಡ್ಕೋಬೇಕು. ಒಂದೇ ಒಂದು ಇದಕ್ಕಿಂತನೂ ಎರಡು ಮೂರು ಕೆಮಿಕಲ್ಸ್ನ ನಾವು ಚೇಂಜ್ ಮಾಡೋದ್ರಿಂದ ಆ ರೆಸಿಸ್ಟೆನ್ಸ್ ಬೆಳೆಸ್ಕೊಳ್ಳೋದು ಹುಳ ಕಮ್ಮಿ ಆಗುತ್ತೆ. ಹಾಗಾಗಿ ಕಂಟ್ರೋಲ್ ಈಸಿಯಾಗಿ ಆಗುತ್ತೆ, ನೀಗಿಸ್ಬೋದು.
ಅದನ್ನು ನಾವು ನೀಗಿಸಬಹುದು. ಮುತ್ತಪ್ಪ ಅವರಿಗೆ ಸೂಕ್ತವಾದ ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೇವೆ. ಇನ್ನೊಬ್ಬರು ಕರೆ ಮಾಡಿದ್ದಾರೆ, ಶಂಕರ್ ಅವರು ಮದ್ದೂರಿನಿಂದ. ಹಲೋ, ನಮಸ್ತೆ ಸರ್.
ಹಲೋ, ನಮಸ್ಕಾರ ಮೇಡಮ್ಮೋರೆ.
ಸರ್ ಪ್ರಶ್ನೆ ಕೇಳಿ, ಶೇಖರ್ ಅವರ ಪ್ರಶ್ನೆ ಕೇಳಿ. ಹಲೋ.
ಹಾಂ ಮೇಡಮ್ಮೋರೆ,
ಹಾಂ
ಮಾವಿನ ಮರಗಳಿಗೆ ರಸಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರವನ್ನು ಎಷ್ಟು ದಿನಕ್ಕೆ ಹಾಕಬೇಕು, ಎಷ್ಟು ಆಳಕ್ಕೆ ಹಾಕಬೇಕು, ಮೇಲ್ಮೈಯಲ್ಲೇ ಹಾಕ್ಬೇಕಾ ಹೆಂಗೆ?
ಹ್ಞೂ ಹಾಂ ಸರ್ ಹೇಳ್ತಾರೆ.
ಸಾಮಾನ್ಯವಾಗಿ ಶೇಖರ್ ಅವರೇ ಒಳ್ಳೆ ಕ್ವಶ್ ಕೇಳಿದ್ರಿ. ಬೇಸಿಕಲಿ ಏನು ಅಂತಂದರೆ ಈ ಮಾವು ಯಾವ ಥರ ಅದರ ಸಕ್ರಿಯ ಬೇರಿದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಫಸ್ಟು ಎಷ್ಟು ವರ್ಷದ ಗಿಡ, ಈಗ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಬುಡದ ಹತ್ರ ಇರುವಂಥ ಬೇರು ತಾಯಿ ಬೇರು ಅಂತ ಹೇಳ್ತೀವಿ. ತಾಯಿ ಬೇರು ಗಿಡ ನಿಂತ್ಕೊಳ್ಳೋಕೆ ಮಾತ್ರ ಸಹಾಯ ಮಾಡುತ್ತೆ, ಅದು ನೀರು ಗೊಬ್ಬರ ಎರಡೂ ಎಳೆಯಲ್ಲ. ನಾವು ನೀರು ಎಳೆಯುವಂಥದ್ದು ಗೊಬ್ಬರ ಎಳೆಯುವಂಥದ್ದು ಯಾವುದನ್ನು ಸೆಕೆಂಡ್ರಿ ಟರ್ಷರಿ ರೂಟ್ಸ್ ಅಂತ ಹೇಳ್ತೀವಿ. ಅಂದರೆ ಏನಂತಂದರೆ ಸ ಅವು ಸಕ್ರಿಯವಾಗಿ ಬೇರುಗಳು, ಅವು ಸಾಮಾನ್ಯವಾಗಿ ಗಿಡದ ಸುತ್ತನೂ ಇರುತ್ತೆ. ಎಷ್ಟು ದೂರ ಇರುತ್ತೆ ಅನ್ನೋದು ಸಾಮಾನ್ಯವಾಗಿ ಸೊ ಗಿಡ ಎಷ್ಟು ಬೆಳೆದಿರುತ್ತೋ ಅಗಲಕ್ಕೆ, ಕಟ್ ಮಾಡದೇ ಇರೋವಾಗ ಎಷ್ಟು ಬೆಳೆದಿರುತ್ತೋ ಅಷ್ಟು ದೂರಕ್ಕಿರುತ್ತೆ. ಸೊ ಎರಡು ವರ್ಷದ ಗಿಡ ಅಂದರೆ ನಾನು ಆವಾಗಲೇ ಹೇಳಿದೆ ಮೇ ಬಿ ಒಂದು ಎರಡು ಫೀಟಷ್ಟು, ಐದು ವರ್ಷದ ಗಿಡ ಅಂದರೆ ಸುಮಾರು ಒಂದು ನಾಲ್ಕು ಫೀಟಷ್ಟು, ಒಂದು ಮೂವತ್ತು ವರ್ಷದ ಗಿಡ ಅಂದರೆ ಸುಮಾರು ಒಂದು ಮೂರು ಮೀಟ್ರಷ್ಟು, ಅಂದರೆ ಒಂದು ಹತ್ತು ಅಡಿಯಷ್ಟು ದೂರ ಬೆಳೆದಿರುತ್ತೆ. ಹಾಗಾಗಿ ನಾವು ಗೊಬ್ಬರ ಹಾಕುವಾಗ ಬುಡಕ್ಕೆ ತಗೊಂಡೋಗಿ ಸುರಿಬಾರ್ದು, ಅದನ್ನು ರೈತರು ಸ್ವಲ್ಪ ಮನಗಾಣಬೇಕು. ಬುಡದ ಹತ್ರ ಹಾಕೋದಕ್ಕಿಂತನೂ ನಾವು ಅಷ್ಟಗಲಕ್ಕೆ, ಅಂದರೆ ಈಗ ಗಿಡದ ಹತ್ರ ಒಂದು ಒಂದಡಿ ಬಿಟ್ಟರೂ ಪರವಾಗಿಲ್ಲ, ಮೂ ಎರಡನೇ ಅಡಿಯಿಂದ ಹಿಡಿದು ನಾವು ಬೆಳೆದಿರುವಂಥ ಒಂದು ಮಾವು ಅಂದರೆ ಒಂದು ಮೂವತ್ತು ವರ್ಷದ ಗಿಡಕ್ಕೆ ಒಂದು ಎರಡನೇ ಅಡಿಯಿಂದ ಹತ್ತು ಅಡಿವರೆಗೂ ಪಾತಿ ಮಾಡಿ ಪಾ ಸುತ್ತಲೂ ಎಷ್ಟು ಎಲ್ಲ ಜಾಗಕ್ಕೂ ಗೊಬ್ಬರ ಮತ್ತು ರಸಗೊಬ್ಬರ ಎರಡನ್ನೂ ಸೇರಿಸಿ ಅದ್ರ ಮೇಲೆ ಒಂದು ಮಣ್ಣು ಹಾಕಿ ಅದ್ರ ಮೇಲೆ ಒಂದು ಹೊದಿಕೆ ಮಾಡೋದು. ಹೊದಿಕೆ ಮಾಡೋದು ಭಾಳ ಮುಖ್ಯ. ಹೊದಿಕೆ ಮಾಡೋದ್ರಿಂದ ಅಲ್ಲಿನ ಒಂದು ಮೈಕ್ರೋ ಕ್ಲೈಮೇಟ್ ಅಂತ ಏನು ಹೇಳ್ತೀವಿ ಅದು ಬಹಳ ಉತ್ತಮವಾಗುತ್ತೆ. ಸೊ ಟೆಂಪ್ರೇಚರ್ ವೇರಿಯೇಷನ್ ಭಾಳ ಕಡಿಮೆ ಆಗುತ್ತೆ, ಮಾಯಿಶ್ಚರ್ ರಿಟೆನ್ಷನ್ ಆಗುತ್ತೆ, ಅಂದರೆ ಸಾಂದ್ರತೆ ಹೆಚ್ಚಾಗಿ ಮಣ್ಣಿನ ಸಾಂದ್ರತೆ ಹೆಚ್ಚಾದಾಗ ವಿಶೇಷವಾಗಿ ಒಂದು ಇಳುವರಿ ಜಾಸ್ತಿ ಆಗುತ್ತೆ. ಜೊತೆಗೆ ಅಲ್ಲಿರುವಂಥ ಸೂಕ್ಷ್ಮಜೀವಿಗಳ ಒಂದು ಗ್ರೋತ್ಗೂ ಬಹಳ ಹೆಲ್ಪ್ ಆಗುತ್ತೆ. ಸೊ ಇದರಿಂದ ವಿಶೇಷವಾಗಿ ರೈತರಿಗೆ ಭಾಳ ಅನುಕೂಲವಾಗುತ್ತೆ.
ರೈತರಿಗೆ ಅಧಿಕವಾದಂಥ ಖಂಡಿತ. ಶೇಖರ್ ಅವರಿಗೆ ಸೂಕ್ತವಾದ ಮಾಹಿತಿ ಸಿಕ್ಕಿದೆ ಅನ್ಕೊಳ್ತೇನೆ. ಹಾಗೆ ಈಶ್ವರ್ ಅವರು ಕರೆ ಮಾಡಿದ್ದಾರೆ. ಹಲೋ,
ಸರ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ,
ಸರ್ ಪ್ರಶ್ನೆ ಕೇಳಿ ಕೇಳಿ ಸರ್,
ಸರ್ ಸರ್ ಮಾವಿನ ಗಿಡದಲ್ಲಿ ಸರ್ ಮಾವಿನ ಗಿಡದಲ್ಲಿ
ಹೇಳಿ.
ಹೇಳಿ ಹೇಳಿ.
ಸರ್ ಹಣ್ಣು ಹಣ್ಣಿಗೆ ಹಾಕೋ ಟೈಮಲ್ಲಿ ನಾವು ಮನೇಲೇ ಹುಲ್ಲಿಗೆ ಹಾಕ್ತೀವಿ ಸರ್.
ಹಾಂ,
ಅದು ಸುಮಾರು ಫಿಫ್ಟಿ ಪರ್ಸೆಂಟು ಕೊಳ್ತೋಗ್ತದೆ, ಅದಕ್ಕೆ ಪ್ರಾಬ್ಲಮ್ ಏನು ಸರ್?
ಓಕೆ.
ಸಸಿ ಮಾವಿನ ಗಿಡ
ಕಸಿ ಮಾವಿನ ಗಿಡ ಏನಾಗಿದೆ?
ಅದು ಹಣ್ಣಿಗೆ ಹಾಕೋ ಟೈಮಲ್ಲಿ ಹಾಕಿದ ಮೇಲೆ
ಓಕೆ
ಒಂದು ಅರವತ್ತು ಪರ್ಸೆಂಟು ಕರಗಿ ಹೋಗ್ತದೆ, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಮಾತ್ರ ಸಿಗ್ತದೆ ಹಣ್ಣು.
ಅಂದರೆ ಹಣ್ಣು ಆಗೋ ಮೊದಲೇ ಕೊಳ್ತು ಹೋಗ್ತಾ ಇದೆ,
ಓಕೆ ಓಕೆ ಕೊಳೆತು ಹೋಗುತ್ತೆ ಅಂತ. ಇದು ಒಂದು ರೋಗದ ಸಮಸ್ಯೆ.
ಹಾಂ ಹಾಂ
ಆ್ಯಕ್ಚುಲಿ ನೀವೇನು ಮಾಡಬೇಕು ಅಂದರೆ ಆ ರೋಗ ಆ್ಯಕ್ಚುಲಿ ನಾವು ಅದನ್ನು ಆಂಥ್ರಾಕ್ನೋಸ್ ಅಂತ ಹೇಳ್ತೀವಿ. ಸೊ ಅದು ರೋಗನ ತಡೆಯುವಂಥಕ್ಕೋಸ್ಕರ ನಾವು ಮೊದಲೇ ಅದಕ್ಕೆ ನಾವು ಸ್ಪ್ರೇ ಮಾಡ್ಕೋಬೇಕಾಗತ್ತೆ.
ಹಾಂ
ಸೊ ಈಗ ಸಿಸ್ಟಮಿಕ್ ಫಂಜಿಸೈಡ್ಸು ನಿಮಗೆಲ್ಲ ಗೊತ್ತಿದೆ.
ಹಾಂ.
ಸೊ ಇವು ಆ್ಯಕ್ಚುಲಿ ಈಗ ನಮ್ಮದು ಈಗ ಬ್ಯಾವಿಸ್ಟಿನ್ ಇರ್ಬೋದು ಅಥವಾ ಈ ಒಂದು ಈ ಥರ ಒಂದು ಸಿಸ್ಟಮಿಕ್ ಫಂಜಿಸೈಡ್ಸ್ ಏನಿದೆ ಇದನ್ನು ನೀವು ಸ್ಪ್ರೇ ಮಾಡ್ಕೋಬೇಕಾಗತ್ತೆ. ಯಾವಾಗ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ. ಈಗ ಮಳೆ ಕ ಕಂಪ್ಲೀಟಾಗಿ ಸ್ಟಾರ್ಟ್ ಆಗೋಕ್ಕೆ ಮೊದಲು ಒಂದು ಸಲ, ಮಳೆ ಮುಗಿದ ನಂತರ ಒಂದು ಸಲ ಮಾಡ್ಕೋಬೇಕಾಗುತ್ತೆ. ಮುಖ್ಯವಾಗಿ ಕಾಯಿ ಪೀಚಾದಾಗ ಕಾಯಿ ಪೀಚಾದಾಗ ಏನಾಗುತ್ತೆ ಅಂದರೆ ಈಗ ಎರಡು ಥರ ಕಾಯಿ ತೊಂದರೆಗೊಳಗಾಗುತ್ತೆ. ಒಂದು ಈ ಫ್ರೂಟ್ ಫ್ಲೈ ಅಂತ ಹೇಳ್ತೀವಿ. ಫ್ರೂಟ್ ಫ್ಲೈ ಅಂದರೆ ಏನು, ಹಣ್ಣಿನ ನೊಣ. ಇದು ಆ್ಯಕ್ಚುಲಿ ಅಲ್ಲೇ ಕೆಳಗಡೆನೇ ಮರದ ಕೆಳಗಡೆನೇ ಬ್ರೀಡಿಂಗ್ ಆಗಿ ಮತ್ತೆ ಮೇಲೆ ಮರದ ಮೇಲೆ ಬಂದು ಕೂತ್ಕೊಂಡು ಮತ್ತೆ ಸಾಕಷ್ಟು ಹಾವಳಿ ಮಾಡಿ ಕಾಯಿ ಎಲ್ಲ ಹಾಳಾಗಲಿಕ್ಕೆ ಕಾರಣ ಆಗುತ್ತೆ.
ಕಾರಣ ಆಗುತ್ತೆ.
ಅದೇ ಥರ ಒಂದು ಆಂಥ್ರಾಕ್ನೋಸ್ ಅನ್ನೋ ರೋಗನೂ ಅಷ್ಟೇ. ಸೊ ಇದನ್ನು ನಾವು ಏನಾಗುತ್ತೆ ಅಂದರೆ ಮೇಯ್ನಾಗಿ ಸಾ ಅದೇ ಕೆಲವು ಫಂಜಿಸೈಡ್ಸು ಅಂದರೆ ಮುಖ್ಯವಾಗಿ ನಾವು ಸ್ಪೆಷಲಾಗಿ ಕೇರ್ ತೊಗೋಬೇಕಾಗತ್ತೆ. ಒಂದು ಅಂದರೆ ಮಳೆ ನಿಮ್ಗೆ ಮುಗಿದ ತಕ್ಷಣ ನಾವೊಂದು ಸ್ಪ್ರೇ ಸಿಸ್ಟಮಿಕ್ ಫಂಜಿಸೈಡ್ಸ್ ಒಂದು ಸ್ಪ್ರೇ ಮಾಡಿಕೊಂಡ್ರೆ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು. ಅದೇ ಥರ ನಾನು ಹೇಳಿದಾಗೆ ಈ ಸವರುವಿಕೆಯಿಂದ ಹೆಚ್ಚು ಒಂದು ಬಿಸಿಲು ಬೀಳೋಂಗೆ ಎಲ್ಲ ಎಲೆಗಳು ಬಿಸಿಲು ಬೀಳೋಂಗೆ ಮಾಡಿಕೊಂಡ್ರೆ ಅದರಿಂದ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನಾವು ಈ ಒಂದು ರೋಗನ ಆ್ಯಕ್ಚುಲಿ ಕಂಟ್ರೋಲ್ ಮಾಡ್ಬೋದು.
ಖಂಡಿತ ಮಾವಿನ ಬೆಳೆಯಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಹಾಗೂ ಸವರುವಿಕೆ ಎಷ್ಟು ಮುಖ್ಯ ಅನ್ನೋದನ್ನು ಹೇಳಿದ್ರು. ಇದೆಲ್ಲ ಒಂದು ಪದ್ಧತಿಯನ್ನು ನಾವು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ಒಂದು ಮಾವಿನ ಸೀಸನ್ಗೆ ಅತ್ಯುತ್ತಮವಾದ ಮಾವಿನ ಹಣ್ಣು ನಮ್ಮ ರೈತರಿಗೆ ಸಿಗಬಹುದು. ಹಾಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲೂ ಕೂಡ ಮಾವಿನ ಹಣ್ಣಿಗೆ ಅಪಾರವಾದ ಬೇಡಿಕೆ ಇದೆ.
ಅಂಥ ಒಂದು ಒಳ್ಳೆಯ ಉದ್ಯಮ ನಿಮ್ಮ ಪಾಲಿಗಾಗಲಿ. ಇಲ್ಲಿಯ ತನಕ ಬಂದು ನಮಗೆ ಸೂಕ್ತವಾದ ಮಾಹಿತಿಯನ್ನು ನೀಡಿದ ಡಾಕ್ಟರ್ ಬಿ ಎಲ್ ಮಂಜುನಾಥ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ಹೆಚ್ಚಿನ ಮಾಹಿತಿಗೆ ನೀವು ಕೊನೆಯಲ್ಲಿ ಕೊಡುವಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದ್ರೆ ಸರ್ ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಾರೆ. ಧನ್ಯವಾದಗಳು.
ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ.